ಶರಣಪ್ಪ ಎಸ್ ಶರಣಪ್ಪ ಅಂತ ನನ್ನ ಹೆಸರು. ನಾನು 1975ರಲ್ಲಿ ಹರಿವಿಗೆ ಸೊಸೈಟಿ ಮ್ಯಾನೇಜರ್ ಅಂತ ನೇಮಕ ಆದೆ.
ಹಾಂ ಸರ್.
ನನ್ನ ಹಿನ್ನೆಲೆ ಏನಂದರೆ ಕೃಷಿಕ ಕುಟುಂಬ ನಂದು. 1983ರಲ್ಲಿ 11,800 11,800 ಉಳಿದಲ್ಲಿ ಆ ರೊಕ್ಕದಲ್ಲಿ ನಾನು 15,000 ರೂಪಾಯಿ ಕೊಟ್ಟಿದ್ದು 15 ಎಕರೆ ಹೊಲ ತಂದೆ ನಾನು.
ಓಕೆ.
ಈ ಬರಡು ಭೂಮಿಯಲ್ಲಿ ಏನಿತ್ತಂದ್ರೆ ಪರಿಸ್ಥಿತಿ ಬರೇ ಜಾಲೆಗಿಡಿದ್ದು 1,000 ರೂಪಾಯಿ ಎಕರೆ ಅಂದ್ಕೆ ದಡಗನ್ ತಗೊಂಡ್ಬಿಟ್ಟು ನಾವು.
ಹಾಂ ಸರ್. ಹಾಂ ಹಾಂ ಹಾಂ. ಹೌದು.
ಅದಕ್ಕೆ ನನಗೆ ಭಾಳ ಸಪೋರ್ಟ್ ಮಾಡಿದ್ರು ಅಂದರೆ Union Bank of India Haravi ಬ್ರ್ಯಾಂಚ್ನವ್ರು.
okay.
ನೀನೇನು ಚಿಂತೆ ಮಾಡಬೇಡ ಅಂತ ಕೇಸಿ
ಹ್ಞೂ.
ಡೆವಲಪ್ಮೆಂಟ್ ಲೋನು ಮತ್ತು ಕ್ರಾಪ್ ಲೋನ್ ಕೊಟ್ಟರು.
ಓಕೆ. ಓಕೆ.
ಅನುಕೂಲ ಆಯ್ತು ಅದು ನನಗೆ.
ಹೌದು ಹೌದು.
ಇವತ್ತಿಗೂ ನಾನು thanks to union bank ಅಂತಲೇ ಹೇಳ್ತೀನಿ.
ಒಳ್ಳೆಯದು.
ಆಮೇಲೆ 2-3 ಸಲ ಫ್ಲಡ್ ಬಂತು, ಬಂದು ಲಾಸ್ ಆದೆ.
ಹೌದು. ಹಾಂ, ಓಕೆ.
ಪ್ಲಾಂಟೇಶನ್ ಮಾಡಿದ ವರ್ಷನೇ ದೊಡ್ಡ ಮಳೆ ಬಂದ್ಬಿಡ್ತು.
ಓಹೋ.
800 ಗಿಡ ಬಗ್ಗಿ ಬಿಟ್ಟಿದ್ವು ನೀರಿಂದ ಸೆಳೆತಕ್ಕೆ.
ಓ, ಆ ಪ್ರೆಷರ್ಗೆ ನೀರಿಂದು ಈ ಸೆಳೆತಕ್ಕೆ. ಹಾಂ ಸರ್.
800 ಗಿಡ ಹುರ್ಕೊಂಡ್ಲೆ ಸೀದಾ ಮಾಡಿ ನಾನು ಕಟ್ಟಿದ್ದೆ ನೋಡ್ರಿ.
ಹ್ಞೂ. ಓ, ಸಪೋರ್ಟ್.
ಅವಾಗ ಇಡೀ ಜಿಲ್ಲೆದಾಗ ಮೊದಲೇ ಪ್ಲಾಟ್ ನಂದು, ರಾಯಚೂರು ಜಿಲ್ಲೆಯಲ್ಲಿ ಮೊದಲೇ ಪ್ಲಾಟ್.
ಓಕೆ, ನಮ್ಮ ರಾಯಚೂರು ಜಿಲ್ಲೆಯಲ್ಲೇ ಮೊದಲ. ಹೌದು.
ಎರಡನೇ ಅದು ಮೂರನೇ ವರ್ಷ ಏನಾಗ್ಬಿಡುತ್ತೆ ಅಂದ್ರೆ ಹಂದಿಗಳು ಹಾವಳಿ ಆಯ್ತು.
ಹಾಂ ಸರ್. ಹಂದಿ.
ಹಂದಿ ಕಾಡು 22,770ಕ್ಕೆ ಹೋಗ್ಬಿಡ್ತು ಪರ್ ಟನ್.
ಓ, ಜಾಸ್ತಿ ಆಯಿತು ಸರ್.
ಜಾಸ್ತಿ. ಅವಾಗ ಎಲ್ಲರಿಗೂ ಒಂದೊಂದು ಎಕರೆಗೆ 1,20,000 1,30,000 ಉಳಿದು.
ಓ, ಎಕರೆಗೆ ಎಷ್ಟು ಟನ್ ಬರುತ್ತೆ ಸರ್?
20 ನಂದು 10 ಟನ್ ಮ್ಯಾಗ ಬರುತ್ತೆ ಸರ್. ಕಟಿಂಗ್ ಮಾಡಿದ್ಮ್ಯಾಕ ಅವರೇ ವೆಹಿಕಲ್ ತಗೊಂಬಂದು ವೇ ಬ್ರಿಡ್ಜ್ ಹೋಗ್ತೀವಿ.
10 ಟನ್ ಮೇಲೆ. ಹಾಂ ಹಾಂ.
ವೇ ಬ್ರಿಡ್ಜ್ ಮಾಡಿ ಇದು ಒಂದು ರಿಸಿಪ್ಟ್ ಕೊಡ್ತಾರ.
ಹಾಂ. ಓಕೆ.
ಆ ರಿಸಿಪ್ಟ್ ಪ್ರಕಾರ 1ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ ನೀವು ಎಷ್ಟೇ ಕಳಿಸ್ರಿ, 10, 12ನೇ ತಾರೀಕಿಗೆ ಪೇಮೆಂಟ್ ಆಗ್ತದೆ.
ಎಷ್ಟು ಟನ್ ಆಯಿತು ಅಂತ? ಹಾಂ ಹಾಂ ಹಾಂ. ಪೇಮೆಂಟ್ ಆಗುತ್ತೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷ ಏನಂತಂದರೆ, ನಮ್ಮ ಭಾಗದಲ್ಲಿ ಮಾದರಿ ರೈತ ಅಂತಲೇ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಜೊತೆ ಶರಣಪ್ಪ ಗೌಡ್ರು ಇದ್ದಾರೆ. ಅವರು ಈ ತಾಳೆ ಕೃಷಿನ ಮಾಡಿ ಈಗ ಸದ್ಯಕ್ಕೆ ಸಕ್ಸಸ್ಸನ್ನು ಕಂಡಿದ್ದಾರೆ. ಅವರ ವೃತ್ತಿ ಜೀವನದಲ್ಲಿ, ಅಂದರೆ ರಿಟೈರ್ಮೆಂಟ್ ಜೀವನದಲ್ಲಿ ಇವತ್ತು ಅವರೊಂದು ನೆಮ್ಮದಿ ಜೀವನನ ಸಾಕ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಭಾಗದಲ್ಲಿ ಇವರು ಮಾದರಿ ರೈತ ಅಂತ ನಾನು ಖುಷಿಯಿಂದ ಹೇಳ್ಕೊಳ್ತಾ ಇದ್ದೀನಿ. ಬನ್ನಿ ಅವ್ರ ಹತ್ರ ವಿಚಾರಗಳನ್ನು ಮಾಡೋಣಂತ. ಆಮೇಲೆ ಯಾರ್ಯಾರು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬನ್ನಿ ಅವ್ರ ಹತ್ರನೇ ಮುಂದಿನ ವಿಚಾರನ ಕೇಳೋಣಂತ. ಸರ್ ನಮಸ್ಕಾರ.
ನಮಸ್ಕಾರ.
ಶರಣಪ್ಪ ಸರ್, ನಿಮ್ಮ ಪರಿಚಯ ಮಾಡಿಕೊಡ್ಬೇಕಾಗಿ ವಿನಂತಿ ನಮ್ಮ ವೀಕ್ಷಕರಿಗೆ.
ನಾನು ಶರಣಪ್ಪ ಎಸ್ ಶರಣಪ್ಪ ಅಂತ ನನ್ನ ಹೆಸರು. ನಾನು 1975ರಲ್ಲಿ ಹರಿವಿಗೆ ಸೊಸೈಟಿ ಮ್ಯಾನೇಜರ್ ಅಂತ ನೇಮಕ ಆದೆ.
ಹಾಂ ಸರ್. VSSN.
VSN PACS, ಈ ಸದ್ಯಕ್ಕೆ ಪ್ಯಾಕ್ಸ್ VSN ನೇಮಕ ಆದೆ.
ಹ್ಞೂ. ಹಾಂ ಹಾಂ ಸರ್.
ಅಲ್ಲಿಂದ 2016ರವರೆಗೂ ಅಲ್ಲೇ ನೌಕರಿ ಮಾಡಿದೆ. 41 ವರ್ಷ ನಾನು ಹರಿವೆಯಲ್ಲಿದ್ದೆ.
ಹೌದು ರೀ.
ನನ್ನ ಹಿನ್ನೆಲೆ ಏನಂದರೆ ಕೃಷಿಕ ಕುಟುಂಬ ನಂದು.
ಓಕೆ.
ನಾವು ಹರಿವಾಗ ನೌಕರಿ ಮಾಡೋಕ್ಕಲ್ಕೂ ನಾನು ನಮ್ಮ ಈಗ ಈ BJP ಮುಖಂಡರಾದ ಶಂಕರಗೌಡರು, ಅಂಬರೀಶ್ ಪಾಟೀಲ್ ಮೂವರು ಕೂಡಿ ಒಂದು ಹೊಲ ಮಾಡಿದ್ವಿ.
ಓಕೆ.
ನಾವು ಯಾವಾಗಲೂ ಕೃಷಿ ಬಗ್ಗೆನೇ ಜಾಸ್ತಿ ಹತ್ತಿ ಬೆಳೆ ಬೆಳೆದ್ವಿ.
ಹಾಂ ರೀ.
ಹತ್ತಿ ಬೆಳೆ ಬೆಳೆದಾಗ ನಮ್ಗೆ ಮೂವರ ನಡುವೆ ಒಬ್ರೊಬ್ರಿಗೆ 11,000 11,000 ರೂಪಾಯಿ ಉಳಿದ್ವು 83ರಲ್ಲಿ, 1983ರಲ್ಲಿ.
ಓಕೆ. ಓಕೆ. ಓಕೆ.
ಆ 1983ರಲ್ಲಿ 11,800 11,800 ಉಳಿದಲ್ಲಿ ಆ ರೊಕ್ಕದಲ್ಲಿ ನಾನು 15,000 ರೂಪಾಯಿ ಕೊಟ್ಟಿದ್ದು 15 ಎಕರೆ ಹೊಲ ತಂದೆ ನಾನು.
ಓಕೆ. ಇದು ಖರೀದಿ ಮಾಡಿದ್ವಲ್ಲ?
ಖರೀದಿ ಮಾಡಿದ ಹೊಲ.
ಓಕೆ. ಹಾಂ ಹಾಂ.
ನನ್ನ ಪೂರ್ವಜ ಆಸ್ತಿ ಅಲ್ಲ, ನಾನು ಖರೀದಿ ಮಾಡಿದ ಹೊಲ 15,000 ರೂಪಾಯಿ 15 ಎಕರೆ ಖರೀದಿ ಮಾಡಿದೆ 1985 ಸೆಪ್ಟೆಂಬರ್.
ಖರೀದಿ ಮಾಡಿದ್ವಲ್ಲ. ಯಾವಾಗ ಸರ್ ಇದು ಖರೀದಿ ಮಾಡಿದ್ದು? 85. ಹತ್ತತ್ರ ಒಂದು 40 ವರ್ಷ ಆಗ್ತಾ ಬಂತು ಅನ್ಸುತ್ತೆ.
38 30 ವರ್ಷ.
ಹ್ಞೂ, 38-40 ವರ್ಷ ಆಗ್ತಾ. ಓಕೆ. ಹಾಂ.
ಈ ಬರಡು ಭೂಮಿಯಲ್ಲಿ ಏನಿತ್ತಂದ್ರೆ ಪರಿಸ್ಥಿತಿ ಬರೇ ಜಾಲೆಗಳಿದ್ವು.
ಹಾಂ ಸರ್. ಹಾಂ ಹಾಂ ಹಾಂ.
1,000 ರೂಪಾಯಿ ಎಕರೆ ಅಂತ ದಡಗನ್ ತಗೊಂಡ್ಬಿಟ್ಟು ನಾವು.
ಹೌದು.
ಆದ್ರೆ ನನಗೆ ಭಾಳ ಸಪೋರ್ಟ್ ಮಾಡಿದ್ರು ಅಂದರೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಹರವಿ ಬ್ರ್ಯಾಂಚ್ನವರು.
ಓಕೆ. ಹಾಂ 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 ಹಾಂ.
ಅಲ್ಲಿ ಗಿರಿಧರ ಅಂತ ಒಬ್ಬರು ಮ್ಯಾನೇಜರ್ ಇದ್ದರು, ಗಿರಿಧರ ಅಂತ ಕೇಸಿ.
ಹಾಂ. ಓಕೆ. ಓಕೆ.
ಅವರು ನನಗೆ ಭಾಳ ಆತ್ಮೀಯರು.
ಹಾಂ ಸರ್.
ಒಂದು ಸಲ ನಾನು ಹಿಂಗೆ ಹೊಲ ತಗೊಂಡು ಸರ್ ಅಂತ ನೋಡಮ್ ನಡಿ ಹೊಲಕ್ಕೆ ಅಂತಂದ್ರೆ, ಈ ಹೊಲಕ್ಕೆ ಅವಾಗ ದಾರಿ ಸಹಿತ ಇದ್ದಿಲ್ಲ.
ಓಕೆ. ಹೌದು.
ಈ ಹೊಲಕ್ಕೆ ಇದು ಗಣಿನ ದಾರಿ ಇರ್ಲಾರ ಸಲುವಾಗಿ ಮಾಡಗಿರಿ ರೈತರು ಕನಿಷ್ಠ ಒಂದು 200-250 ಎಕರೆ ಆಂಧ್ರದವ್ರಿಗೆ ಮಾರಿಬಿಟ್ರು.
ಹಾಂ ರೀ. ಹಾಂ ರೀ. ಓಹೋ ಹೋ.
ಭಾಳ ಚೀಪ್ ರೇಟ್ನಲ್ಲಿ 1250 1500 ರೂಪಾಯಿದಾಗ ಮಾರಿದ್ರು.
ಓಕೆ.
ನಾನು ತಗೊಂಡಾಗ ಗಿರಿಧರವ್ರು ಬಂದು ನಂದು ಹೊಲ ನೋಡಿ, ನೀನೇನು ಚಿಂತೆ ಮಾಡಬೇಡ ಅಂತ ಕೇಸಿ
ಹ್ಞೂ. ಓಕೆ. ಹ್ಞೂ.
ಡೆವಲಪ್ಮೆಂಟ್ ಲೋನು ಮತ್ತು ಕ್ರಾಪ್ ಲೋನ್ ಕೊಟ್ಟರು.
ಓಕೆ. ಓಕೆ.
ಆ ಲೋನಿಂದ ನಾನು ಏನು ಮಾಡಿದೆ, ಎಲ್ಲ ಗಿಡ ಕಿತ್ತಿದೆ.
ಓಕೆ.
ಅವಾಗ ಪ್ರೋಕ್ಲೇನ್ ವ್ಯವಸ್ಥೆ ಇದ್ದಿಲ್ಲ, ಮ್ಯಾನ್ಯುವಲ್ ಆಗಿ ಮನುಷ್ಯರನ್ನ ಕಿತ್ತಿದೆ.
ಹ್ಞೂ. ಹೌದು.
ಮನುಷ್ಯರಿಂದ ಕಿತ್ತಿಸಿ
ಹ್ಞೂ.
ಪ್ರಪ್ರಥಮವಾಗಿ ನಾನು ಪ್ಯಾಡ್ ಹಚ್ಚಿದೆ, ಲೇವಲ್ ಭತ್ತ ಹಚ್ಚಿದೆ.
ಹಾಂ ಸರ್. ಭತ್ತ. ಓಕೆ. ನೀರಿನ ವ್ಯವಸ್ಥೆ ಏನಿತ್ತು ಸರ್ ಇಲ್ಲಿ?
ನೀರು ಹಳ್ಳದ ನೀರು ಹಳ್ಳಕ್ಕ ನಾವು ಒಂದು 100-150 ಚೀಲ ಉಸು ತುಂಬಿ ಅಡ್ಡಾಕಿ ನೀರು ಏರ್ಸಿದ್ವಿ.
ಹಳ್ಳ ಪಕ್ಕದಲ್ಲಿ ಹಳ್ಳ. ಅಡ್ಡ. ಹಾಂ. ಹ್ಞೂ ಹ್ಞೂ.
ಏನು ಆ ನೀರಿನಿಂದ ನಾನು ಬರೀ 19 ಚೀಲ ಗೊಬ್ಬರ ಹಾಕಿದ್ದೆ.
ಹಾಂ ಸರ್. ಹಾಂ ಹಾಂ.
ಯಾಕಂದ್ರೆ ಆವಾಗ ಹೆಚ್ಚಿದಂದ್ರೆ ನಮ್ಮಲ್ಲಿ ನಮ್ಮ ಜೊತೆಗಿದ್ದಂಥ ಸಿದ್ಧ ಅಂತಿದ್ದೆ, ಸರ್ ಇದು ಕರೆ ಕುಂದ್ರಲಿ ಹೊಲ, ಇಲ್ಲಾಂದ್ರೆ ಇದಾಗಲ್ಲ ಅಂತ ಕೇಸಿ ನಾವು ಒತ್ತಾಯ ಮಾಡಿದ ಸಲುವಾಗಿ ಹಚ್ಚಿಬಿಟ್ವಿ.
ಹಾಂ ಹಾಂ. ಓಕೆ.
19 ಚೀಲ ಗೊಬ್ಬರ ಹಾಕಿದ್ರೆ 203 ಚೀಲ ಭತ್ತ ಆಯಿತು.
ಹ್ಞೂ. ಅಬ್ಬಾ. ಓಕೆ.
ನಾನು ಲೆವೆಲ್ ಖರ್ಚೆಲ್ಲ ಅರವಾಗಿಬಿಡ್ತು ನಂದು.
ಒಂದೇ ಬೆಳೆಯಲ್ಲಿ ನಿಮಗೆ ಒಳ್ಳೆಯದು.
ಒಂದು ಬೆಳೆ ಲೆವೆಲ್ ಖರ್ಚು ಅರವಾಯ್ತು. ಬ್ಯಾಂಕಿನ ಸಾಲ ನನಗೆ ಭಾಳ ಭಾಳ ಅನುಕೂಲ ಆಯ್ತು ಅದು ನನಗೆ.
ಹ್ಞೂ. ಹೌದು ಹೌದು.
ಇವತ್ತಿಗೂ ನಾನು thanks to union bank ಅಂತಲೇ ಹೇಳ್ತೀನಿ.
ಒಳ್ಳೆಯದು.
ಏನು ಆಮೇಲೆ ನಾನು ಎಷ್ಟು 96ರವರೆಗೆ ಪ್ಯಾಡಿ ಮಾಡಿದೆ.
ಹಾಂ ಸರ್. ಓಕೆ.
ಆಮೇಲೆ 2-3 ಸಲ ಫ್ಲಡ್ ಬಂತು, ಬಂದು ಲಾಸ್ ಆದೆ.
ಹೌದು. ಹಾಂ ಸರ್.
ಲಾಸ್ ಆಗಿ 5 ವರ್ಷ ಜೋಳ ಮಾಡಿದೆ.
ಹಾಂ ಸರ್.
ಅದು ನನಗೆ ವರ್ಕೌಟ್ ಆಗಲ್ಲ.
ಹಾಂ ಸರ್.
ನನಗೆ ಯಾವಾಗಲೂ ಸ್ವಲ್ಪ ಆ್ಯಕ್ಟಿವ್ನೆಸ್ ಜಾಸ್ತಿ, ಅದು ಮಾಡೋಕೆ ಇದು ಮಾಡೋಕೆ ಒಂದು ಹುಚ್ಚು ಸ್ವಭಾವ ನನಗೆ.
ಹಾಂ ಸರ್. ಹೌದೌದು. ಸೊ
ನಾನು ಯೂನಿವರ್ಸಿಟಿಗೆ ಹೋಗಿ ಕೇಳಿದೆ, ಸರ್ ಹಿಂಗಾರಿ ನಾನು ಹೊಲ್ದಾಗ ದೊಡ್ಡ ಮಳೆ ಬಂದಾಗ 1-1.5 ಫೀಟ್ ನೀರು ಲೆವೆಲ್ಲಾಗಿ ಹರಿದೋಗಿಬಿಡುತ್ತೆ ಅಂತ ಹೇಳಿ.
ಹಾಂ ಸರ್. ಹ್ಞೂ. ಓಕೆ. ಹಾಂ ಹಾಂ ಹಾಂ. ಹಳ್ಳ ಪಕ್ಕದಲ್ಲಿರೋದ್ರಿಂದ ತಗ್ಗು ಪ್ರದೇಶ,
ಎಂದ ಹಳ್ಳದ ಅಂತ ಇಲ್ಲ, ದೊಡ್ಡ ಮಳೆ ಬಂದಾಗ ಮಾತ್ರ ಹೊಲೆಲ್ಲ 1 ಫೀಟ್ ನೀರು ಹೊತ್ತಂತ ಹೇಳಿದೆ.
ದೊಡ್ಡ ಮಳೆ ಬಂದಾಗ. ಹ್ಞೂ ಹ್ಞೂ ಹ್ಞೂ.
ಅದೇ ಟೈಮ್ನಲ್ಲಿ ಒಬ್ಬರು ಧನಂಜಯ ಅಂತ ಕೇಸಿ BSc agri ಮುಗಿಸಿದ ಒಬ್ಬ ಸ್ಟೂಡೆಂಟ್ ಹೊರಗೆ ಬಂದ.
ಹಾಂ ಸರ್. ಓಕೆ.
ಶರಣಪ್ಪನವರೇ ನೀವು ಎಲ್ಲಿ ಇರ್ತೀರಿ ಅಂತ ಹಿಂಗೆ ಅಂತ.
ಹ್ಞೂ.
ಸರ್ ಏನಿಲ್ರಿ, ತಾಳೆ ಬೆಳೆ ಹಚ್ಬಿಡ್ರಿ, ಅದು ನೀರಾಗಿದ್ರೆ ಏನು ಆಗಲ್ಲ ಅಂತ ಹೇಳಿ.
ಓಕೆ. ಇದು ಜಾಸ್ತಿ ನೀರಿದ್ರೂ ತಡ್ಕೊಳ್ಳೋಂಥ ಬೆಳೆ ಇದು.
ಏನು ತಡ್ಕಂತದ, ನೀವು 2-3 ದಿವಸ ನೀರು ನಿಂತರು ಏನಾಗಲ್ಲ, ಒಂದು ವಾರ ನಿಂತ್ರೆ ಏನಾಗಲ್ಲ ಅಂತ ಕೊಡ್ತಾ.
ಹ್ಞೂ ಹ್ಞೂ. ಹೌದು, ಬೇರೆ ಗಿಡಗಳಾದರೆ ಕೊಳ್ತೋಗಿ ಎಲ್ಲ ಇದಾಗ್ತವ. ಹೌದು.
ಆಯ್ತು ಸರ್ ಅಂತಂದೆ. ನೀವು ಎಲ್ಲಿ?
ಹ್ಞೂ.
ನಾನು ಅದೇ FFF ಕಂಪ್ನಿಯಲ್ಲಿ ನೌಕರಿ ಮಾಡ್ತೀನಿ, ನಾನು 3F ಕಂಪ್ನಿಯಲ್ಲಿ ಬರ್ತಂದ್ರೆ ಅಂತ.
ಹಾಂ ಸರ್. ಹಾಂ ಸರ್.
ನಮ್ಮ ಹೊಲಕ್ಕೆ ಬಂದರು ಅವರು.
ಓಕೆ.
ಬಂದು ಹೊಲೆಲ್ಲ ನೋಡಿದ್ರು, ಮಾರ್ಕೌಟ್ ಕೊಟ್ಟರು, ನನಗೆ ಸಸಿ ಕೊಡಿಸ್ಬಿಟ್ರು.
ಹಾಂ. ಓಕೆ.
ಸಸಿ ಕೊಡಿಸ್ಮ್ಯಾಕ ನಾನು ಪ್ಲಾಂಟೇಶನ್ ಮಾಡಿದೆ.
ಓಕೆ.
ಪ್ಲಾಂಟೇಶನ್ ಮಾಡಿದ ವರ್ಷನೇ ದೊಡ್ಡ ಮಳೆ ಬಂದ್ಬಿಡ್ತು.
ಓಹೋ, ಅದೇ ವರ್ಷ.
ಅದೇ ವರ್ಷ 800 ಗಿಡ ಬಗ್ಗಿ ಬಿಟ್ಟಿದ್ವು ನೀರಿಂದ ಸೆಳೆತಕ್ಕೆ.
ಹಾಂ ಸರ್. ಓ, ಆ ಪ್ರೆಷರ್ಗೆ ನೀರಿಂದು ಈ ಸೆಳೆತಕ್ಕೆ. ಹಾಂ ಸರ್.
800 ಗಿಡ ಹುರ್ಕೊಂಡ್ಲೆ ಸೀದಾ ಮಾಡಿ ನಾನು ಕಟ್ಟಿದ್ದೆ ನೋಡ್ರಿ.
ಹ್ಞೂ. ಓ, ಸಪೋರ್ಟು ಹಿಂಗೆ ಹಿಂಗೆ ಬಾಗಿರೋದನ್ನ ನೆಟ್ಟಗೆ ಮಾಡಿ.
ಸಪೋರ್ಟ್ ಹಿಂಗೆ ಸೀದಾ ಪ್ರತಿಯೊಂದು ಗಿಡ ಬಾಗಿ ಅದನ್ನು ಸೀದಾ ಮಾಡಿ ಕಟ್ಟಿದ್ದೆ.
ಓ, ಈ ನಮ್ಮ ಲೈಟ್ ಕಂಬಗಳಿಗೆ ಸಪೋರ್ಟ್ ಇರುತ್ತೆ.
ಏನು ಹೆಂಗ ಸಪೋರ್ಟ್ ಮಾಡಿ ಆ ರೀತಿ ಕಟ್ಟಿ ನಾನು ಸಕ್ಸಸ್ ಆದೆ.
ಹ್ಞೂ. ಹಾಂ ಸರ್.
ಆಮೇಲೆ ನಾನು ಒಂದು ವರ್ಷ ನನಗೆ ನೋವು ಅನ್ಸಲ್ಲ.
ಹಾಂ ಸರ್.
ಯಾಕಂದರೆ ಅವಾಗ ಇಡೀ ಜಿಲ್ಲೆದಾಗ ಮೊದಲೇ ಪ್ಲಾಟ್ ನಂದು, ರಾಯಚೂರು ಜಿಲ್ಲೆಯಲ್ಲಿ ಮೊದಲೇ ಪ್ಲಾಟ್.
ಓಕೆ, ನಮ್ಮ ರಾಯಚೂರು ಜಿಲ್ಲೆಯಲ್ಲೇ ಮೊದಲನೇ. ಸೂಪರ್ ಅಲ್ಲ ಸರ್.
ನನಗೆ ಮ್ಯಾಗ್ನೀಷಿಯಮ್ ಗೊಬ್ಬರ, ಬೋರಾನ್ ಎಲ್ಲ ವರ್ಷಕ್ಕೆ 4 ಸಲ ಕೊಟ್ಟರು ನನಗೆ, ಕಂಪ್ನಿಯವರೇ ಕೊಟ್ಟರು.
ಹಾಂ ಸರ್. ಹಾಂ ಸರ್. ಹಾಂ. ಕಂಪ್ನಿಯವರೇ ಕೊಟ್ಟರು. ಅಂದರೆ ನೀವು ಯಾವುದೇ ರೀತಿ ಖರ್ಚು ಮಾಡಿಲ್ಲ,
ಮೊದಲನೇ ವರ್ಷ ಸ್ವಲ್ಪ ಖರ್ಚು ಮಾಡೀನಿ, ಲೇಬರ್ ಪ್ರಾಬ್ಲಮ್ ಇರ್ಬೋದು ಏನಿರ್ಬೋದು ನಾನು ಮಾಡೀನಿ.
ಸ್ವಲ್ಪ ಮಾಡಿದೆ.
ನನಗೆ ಒಂದು ವಿಚಾರ ಸ್ವಲ್ಪ ಚಂದ ಮಾಡ್ಬೇಕಂಬುದು ಸಲುವಾಗಿ ಗುಂಡಿ ತೋಡೋದು 10 ರೂಪಾಯಿಗೊಂದು ಗುಂಡಿ ತೋಡೀನಿ.
ಹಾಂ ಹಾಂ. ಆಮೇಲೆ ಈ ಗುಂಡಿ ತೋಡೋದು ನಿಮ್ಮ. ಹ್ಞೂ ಸರ್. ಹಾಂ ಸರ್.
ಪ್ಲಾಂಟೇಶನ್ ಎಲ್ಲ ಕೂಡಿದ್ರೆ ನನಗೆ 60-65 ಸಾವಿರ ಖರ್ಚು ಬಂತು.
ಅಂದರೆ ಗುಂಡಿ ಎಷ್ಟು ಸೈಜ್ ಇರ್ಬೇಕು?
2 by 2, 2 2 2 by 2 ಡೆಪ್ತ್ ಇಷ್ಟೇ.
2 by 2, 2 by ಅಗಲ, 2 ಒಳಗ, ಡೆಪ್ತ್ 2. ಅಂದರೆ ಗಿಡದಿಂದ ಗಿಡಕ್ಕೆ ಏನು ಡಿಸ್ಟೆನ್ಸ್ ಹಾಕ್ತಾರೆ ಸರ್?
ಮೊದಲು 27 ಫೀಟ್ ಇತ್ತು, ಈಗ 30 ಫೀಟ್ ಮಾಡ್ಯಾರ, 9 ಮೀಟ್ರ್ ಮಾಡ್ಯಾರ, 9 ಮೀಟ್ರ್ ಕಂಪ್ಲೀಟ್, 9 ಮೀಟ್ರ್ ಮಾಡ್ಯಾರ.
ಹಾಂ ಸರ್. ಒಂದು ಗಿಡದಿಂದ 9 ಮೀಟ್ರ್. ಹಾಂ ಹಾಂ. ಸರೌಂಡಿಂಗ್ 9 ಮೀಟ್ರ್ ಈ ಕಡೆಯಿಂದ.
ಸರೌಂಡಿಂಗ್ ಈ ಒಂದು ಇದಕ್ಕೆ ಜಿಗ್ಜಾಗ್ ಸಿಸ್ಟಮ್ ಅಂತಾರೆ ನಮ್ಮ ಹಳ್ಳಿಯಾಗ.
ಜಿಗ್ ಜಾಗ್ ಸಿಸ್ಟಮ್, ಪಗಡಿ ಸಾಲು ಅಂತೀವಿ.
ಪಗಡಿ ಸಾಲ ಅಂತೀವಿ ನಾವು, ಪಗಡಿ ಸಾಲ ಅಂತೀವಿ.
ಅದೇ ಹತ್ತಿ ಏನೋ ಹಾಕ್ತಾರಲ್ಲ ಸರ್, ಹೆಂಗ್ ಅದೇ ಅದೇ ಒಂದು ಗಿಡದಿಂದ ನಿಂತು 360 ಡಿಗ್ರಿ ಯಾವ ಕಡೆ ನೋಡಿದ್ರು ಕೂಡ ನಿಮಗೆ ಇದು
ಈ ಕಡೆ ನೋಡಿದ್ರೆ ಸಾಲ ಕಾಣುತ್ತಾ, ಈ ಕಡೆ ನೋಡಿದ್ರೆ ಸಾಲ ಕಾಣುತ್ತೆ. ಯಾವ್ದು ನೋಡಿದ್ರೆ ಕಾಣುತ್ತೆ. ಈ ರೀತಿ ಆದ್ಮೇಲೆ ನನಗೆ ಮೂರನೇ ವರ್ಷ, ಇದು ಎರಡನೇ ವರ್ಷ ಏನು ಸಮಸ್ಯೆ ಆಯ್ತಂದ್ರೆ ಬರ್ತದೆ
ಹಾಂ ಸರ್. ಹಾಂ ಸರ್. ಓಕೆ.
ಅದು ಇದು ಕರೆದು ಬಿಡುತ್ತೆ ಒಳಗೆ. ಸಲಗಿ ನಮ್ಮ ಹೊಸ್ದಾಗಿ ಏನು ಗೊತ್ತಿಲ್ಲ, ದನಂಜಾಗಿ ಯಾರಿಗೂ ಗೊತ್ತಿಲ್ಲ.
ಹಾಂ ಹಾಂ ಹಾಂ. ಹೌದು.
ನಾನು ಒಬ್ಬರು ಹಿಂಗೆ ಕೇಳಿದಾಗ ಅವ್ರು ತಲೆ ಕೆಡಿಸಿಬೇಡ್ರಿ, ಈ ಇಟ್ಟಿತ್ತು 480ನ ಒಂದು ಚೀಟಲ್ಲಿ ಪ್ಲಾಸ್ಟಿಕ್ ಅಲ್ಲಿ ತೂತು ಹಾಕಿ ಇಟ್ಟು ಗುಳಿಗೆ ಹೋಯ್ತು 480 ವಾಸನೆಗೆ ಬರಂಗಿಲ್ಲ ಅಂತ.
ಹಾಂ ಸರ್. ಆ ಗುಳಿಗೆ ಬರ್ತದಲ್ರಿ ಅದು ವಾಸನೆ. ಹ್ಞೂ. 4G ಅದು ಸರಿಗೆ ಸ್ಮೆಲ್ ಇರ್ತದೆ ಸರ್ ಅದು.
ಆಮೇಲೆ ಸ್ಮೆಲ್ಲಿಗೆ ಅದು ಕಮ್ಮಿ ಆಯ್ತು.
ಹೌದು
ಮೊದಲನೇ ಸಲ ನಾವು ಸಕ್ಸಸ್ ಆದ್ವಿ.
ಹೌದು.
ಎರಡನೇ ಅದು ಮೂರನೇ ವರ್ಷ ಏನಾಗ್ಬಿಡುತ್ತೆ ಅಂದ್ರೆ ಹಂದಿಗಳು ಹಾವಳಿ ಆಯ್ತು.
ಹಾಂ ಸರ್. ಹಂದಿ
ಹಂದಿ ಕಾಡಂದಿದ್ದು ಅದು ಇದು ಮಾಡಿ ರಾತ್ರಿ ಎಲ್ಲ ಬೆಂಕಿ ಹಾಕಿ ಅವೆಲ್ಲ ಮಾಡಿ ಅದನ್ನು ಬಂದ್ ಮಾಡಿದ್ವಿ.
ಅಂದರೆ ಈ ಸೋಲಾರ್ ಅಥವಾ ಈ ಥರ ಏನು ಮಾಡಿಸಿ?
ಸೋಲಾರ್ ಹಾಕಿದ್ವಿ.
ಹಾಂ ಹಾಂ.
ಸೋಲಾರ್ ಆಯ್ತು ಹಂದಿಗಳು ಇದಕ್ಕೆ ಏನು ಅವು ಗಿಡಕ್ಕೆ ಬಿದ್ದು ಬಿಟ್ರೆ ಕಿತ್ತೋಗ್ಬಿಡ್ತತ್ತು.
ಓಹೋ. ಹ್ಞೂ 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 ಹ್ಞೂ. ಹಾಂ ಸರ್. ಅಲ್ಲ ಸರ್, ಈ ಬಾರ್ಡ್ರ್ ಏನಾದರೂ ಫೆನ್ಸಿಂಗ್ ಮಾಡಿಸಿದ್ರೆ?
ಮಾಡಿಸಿವ್ರಿ. ಬಾರ್ಡರ್ ಫೆನ್ಸಿಂಗ್ ಅದ್ ನೋಡ್ರಿ ಎಲ್ಲ.
ಆಯ್ತು ಆಯ್ತು.
ಎಲ್ಲರೂ 3 ವರ್ಷಕ್ಕೆ ಬೆಳೆ ಬರ್ತಂದ್ರೆ ನಾನು 3 ವರ್ಷ ಬೆಳೆ ತಗಲಿಲ್ಲ.
ಹಾಂ ಸರ್.
ಗರ್ತು ದೊಡ್ಡವಾಗಲ್ಲ ಅಂತ ಅಂಬೋ ಸಲುವಾಗಿ ನಾನು 4ನೇ ವರ್ಷಕ್ಕೆ ಬೆಳೆ ತಗೊಂಡೆ.
ಹಾಂ ಹಾಂ ಹಾಂ. ಓ, ಬಡ್ಡೆ ಸ್ವಲ್ಪ.
ಹೆಲ್ದಿದ್ರೆ ಮಕ್ಕಳು ಚಲೋ ಬಿಡ್ತಾರಂತಲ್ಲ, ಆ ರೀತಿ ನಾನು
ಹೌದು ಹೌದು, ಗಿಡ. ಹಾಂ
ಗರ್ತು ದೊಡ್ಡವಿದ್ರೆ ಕಾಯಿ ಚಲೋ ಆಗ್ತಾವ ಅಂದ್ರೆ ನಾನು ಇವತ್ತಿನ ಕಾಯಿ ಸೈಜ್ ನೋಡಿದ್ರೆ ಹೆಚ್ಚು ಕಡಿಮೆ 50 kg 35 kg ಮ್ಯಾಗ ಬರ್ತಾವ.
ಹೌದು. ಹಾಂ ಸರ್. ಓ, ಸೂಪರ್ ಅಲ್ಲ ಸರ್. ಹಾಂ ಹಾಂ ಹಾಂ.
ಆಮೇಲೆ ಭೂಮಿ ಭಾಳ ಹೊಡೆದ್ರು ಇಲ್ಲಿ ಗರ್ತು ಬರಂಗಿಲ್ಲ, ಬರೇ ಒಂಡು ಭೂಮಿ ಇದು.
ಒಳಗಡೆ ಡೆಪ್ತ್. ಹ್ಞೂ, ಮಣ್ಣು ಒಂಡು ಬರುತ್ತೆ. ಹಾಂ,
ಇದು ನನಗೆ ದೈವದತ್ತ ಒಂದು ಪ್ಲಸ್.
ಭೂಮಿ.
ಅವ್ರು ನಮ್ಗೆ 3 ವರ್ಷ ಇತ್ತು ಫ್ರೀ ಗೊಬ್ಬರ, ಫ್ರೀ ಮ್ಯಾಗ್ನೀಷಿಯಂ ಸಲ್ಫೇಟು, ಬೋರಾನು ಎಲ್ಲ ಕೊಡ್ತರು.
ಹಾಂ ಸರ್. ಓಕೆ
ನನ್ನ ಹೊಲಕ್ಕೆ ವಾರದಾಗ 2 ಸಲ, ವಾರದಾಗ ಒಂದ್ ಸಲ ಆಫೀಸರ್ಸ್ ವಿಸಿಟ್ ಮಾಡ್ತಾರೆ.
ಓಕೆ
ಎಷ್ಟು ಸಲ ಅಂದ್ರೆ ನನ್ನ ಕಂಪನಿ MD ಸಹಿತ ನಾನು ನೋಡಿ, ನನ್ನ ಪ್ಲಾಂಟೇಶನ್ ನೋಡಿ ಭಾಳ ಖುಷಿ ಆದ್ರು. ಒಂದೇ ಯೂನಿವರ್ಸಲ್ ಆಗ್ಯದ ಶರಣಪ್ಪ, ನಿಂದು ಭಾಳ ಚೆನ್ನಾಗ್ಯದಂತೆ ಅದು.
ಓಕೆ.
ಏನು
ಇದು ಕಂಪ್ನಿ ಎಲ್ಲಿ ಬರುತ್ತೆ ಸರ್ ನಮಗೆ?
ಇದು ಹೈದರಾಬಾದಲ್ಲಿ ಇರುತ್ತೆ, ರಾಂಪುರದಲ್ಲಿದೆ.
ಹೈದರಾಬಾದಲ್ಲಿರುತ್ತೆ. ಹಾಂ ಹಾಂ ಹಾಂ. ಈಗ ಯಾರಾದರೂ ಹೊಸ ರೈತರು ಏನಾದರೂ ಇದನ್ನು ಮಾಡಬೇಕು ಅಂತಂದ್ರೆ ಅವ್ರು ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಹೆಂಗೆ ಇದು ಮಾಡ್ಬೇಕಾಗ್ತದೆ?
ಇಲ್ಲಿ ಫೀಲ್ಡ್ ಆಫೀಸರ್ ಆರ AGM ಅಂತ KC ದೇವರಾಜನ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಸೀನಿಯಾರಿಟಿ ಪ್ರಕಾರ ಕೊಡ್ತಾರೆ.
ಫೀಲ್ಡ್ ಆಫೀಸರ್ಗಳು ಸಿಗ್ತಾರೆ. ಹಾಂ ಹಾಂ ಹಾಂ.
ಸೀನಿಯಾರಿಟಿ Queue system.
ಅದೇ ಕ್ಯೂ ಸಿಸ್ಟಮ್. ಎಷ್ಟು? ಹ್ಞೂ ಹ್ಞೂ
ನನ್ನ ಹೊಲ ನೋಡೋದ್ರ ಸಲುವಾಗಿ ಟ್ರಿಬಲ್ ಎಫ್ ಕಂಪನಿಯ MD Sanjay Goenka with family ಬೈದ್ರು.
ಹ್ಞೂ. ಓ ಓ, ಸೂಪರ್ ಅಲ್ಲ ಸರ್ ಹಂಗಿದ್ರೆ.
ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ಮೊದಲನೇ ಪ್ಲಾಟ್ ನಂದು.
ಹಾಂ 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 ಹಾಂ.
ಹಿಂಗಾಗಿ ಅವರು ನನ್ನ ಹೊಲ ನೋಡಕ್ ಬೈದ್ರು.
ಓಕೆ.
ಇವತ್ತಿಗೂ ಶರಣಪ್ಪ ಅಂತಂದ್ರೆ ಅವರು ಮಾಡಿಗಿರಿ ಶರಣಪ್ಪ ನೋಟೆಡ್ ಅಂತ.
ಒಂದು ಐಡೆಂಟಿಫೈ ಆಗಂತ ಒಬ್ಬ ರೈತ. ಅದೇ ಸರ್, ಗೊತ್ತಾಯ್ತು. ನಮ್ಮ ಭಾಗದಲ್ಲಿ ನೀವು ಒಬ್ಬ ಮಾದರಿ ರೈತ ಅಂತಾನೆ ಹೇಳ್ಕೊಬೋದು ನಾವು. ಯಾಕಂತಂದ್ರೆ
ಮಾದರಿ ಅಂತ ಇಲ್ಲ, ನಾವು ಒಕ್ಕಲ್ತನ ಫ್ಯಾಮಿಲಿಯಿಂದ ಬಂದವರು.
ಹೌದು ಸರ್, ಹೌದು
ನಮ್ಗೆ ಇದು ಬಿಟ್ರೆ ಬೇರೆ ಕೊಸಬ್ ಗೊತ್ತಿಲ್ಲ ಮೇನ್.
ಹೌದು. ಯಾಕಂದ್ರೆ ಈಗ ನಿವೃತ್ತಿ ಜೀವನನ ಆರಾಮವಾಗಿ ಇದರಿಂದನೇ.
ಈಗ ನನ್ನ ನಿವೃತ್ತಿ ಜೀವನ ನನಗೆ ಭಾಳ ಸುಖಕರ, ಆರಾಮೇನು.
ಎಷ್ಟು ವರ್ಷ ಆಯಿತು ಸರ್ ನಿವೃತ್ತಿಯಾಗಿ ನಿಮ್ಮದು?
2015 ಜೂನ್
15 ಜೂನ್, ಹತ್ತತ್ರ 9 ವರ್ಷ ಮುಗೀತು.
9 ವರ್ಷ ಮುಗಿದು.
9 ವರ್ಷದಿಂದ ನಿಮಗೆ ಅಂದರೆ ನೀವು ರಿಟೈರ್ಮೆಂಟ್ ಆಗ್ತಿದ್ದಂಗೆ ಇದು ಫಸಲು ಕೊಡೋಕೆ ಶುರು.
ಫಸಲು ಕೊಡಕೈತಿ.
ಅಂದರೆ ನಿಮ್ಗೆ ಆರಾಮ ಅಲ್ಲಿಗೆ ಕರೆಕ್ಟಾಗಿ ಪ್ಲಾನ್.
ಕರೆಕ್ಟ್ ಆಯ್ತು, ನನಗೆ ಟೈಮ್ ಪಾಸ್ ಹಾಕಿ ಒಂದು ಇದೊಂದು ವ್ಯವಸ್ಥೆ ಆಯ್ತು.
ಹೌದು ಹೌದು. Okay okay. ಈಗ ಮುಂದೆ ಮಾಡೋಂಥ ರೈತರಿಗೆ ನೀವೇನು ಹೇಳಕ್ಕೆ ಬಯಸ್ತೀರಿ ಸರ್?
ಸರ್, ನನಗನ್ಸಿದ ಮಟ್ಟಿಗೆ ಭಾಳ ಅನುಕೂಲ.
ಹ್ಞೂ ಹ್ಞೂ ಹಾಂ ಹಾಂ
ನೀರು ಸಫಿಷಿಯೆಂಟ್ ಇದ್ದರೆ ಇದು ಭಾಳ ಚಲೋ. ಇದಕ್ಕೆ ಇನ್ನೊಂದು ಹೇಳ್ಬೇಕಾದ್ರೆ ಕೆಲವು ಮಂದಿ ಲೇಜಿ ಹಾರ್ಟಿಕಲ್ಚರ್ ಅಂತಾರೆ ಇದಕ್ಕೆ.
ಹಾಂ ಸರ್. ಹಾಂ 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 ಹೌದೌದು
ಕೆಲವು ಮಂದಿ ಇದಕ್ಕೆ ಲೇಜಿ ಹಾರ್ಟಿಕಲ್ಚರ್ ಅಂತಾರೆ. ಯಾಕಂದ್ರೆ ದಿನನಿತ್ಯ ಬಂದು ನೋಡೋದಿಲ್ಲ, ಒಳಗೆ ಕೆಳಗೆ ನೀರು ಗೊಬ್ಬರ 3 ತಿಂಗಳ ಮೇಲೆ ಗೊಬ್ಬರ ನೀರು ನೋಡ್ಕೊಂಡ್ಬಿಟ್ರೆ ಸಾಕು, ಕೆಲಸ ಇರಂಗಿಲ್ಲ, ಔಷಧಿ ಹೊಡೆಯಂಗಿಲ್ಲ, ಏನಿಲ್ಲ.
ಹೌದೌದು. ಅಂದರೆ ಪ್ರತಿದಿನ ಯಾವುದೇ ಕೆಲಸ ಇರಲ್ಲ. ಈ ನಮ್ಮ ಹತ್ತಿ ಮೆಣಸಿನಕಾಯಿಗೆಲ್ಲ ಏನಂತಂದರೆ ಈ ಕಾಳಜಿ ಜಾಸ್ತಿ ಇರಬೇಕು, ರೋಗಗಳು ಜಾಸ್ತಿ.
ಏನು ಇದ್ರಾಗಿಂದ ಏನೇ ಇರೋದಿಲ್ಲ,
ಆಮೇಲೆ ಇದಕ್ಕೇನಾದರೂ ರೋಗ ಬರೋ ಚಾನ್ಸಸ್ ಯಾವುದು ಹುಳ ಬಾಧೆ ಅದು ಇದು ಏನು ತೊಂದರೆ?
ರೋಗ ಏನು ಚಾನ್ಸ್ ಇಲ್ಲ, ಯಾವ ಯಾವ ಬಾಧೆ ಯಾವುದಿಲ್ಲ.
ಹ್ಞೂ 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 ಅಂದರೆ ಇದು ಸಸಿ ನಾಟಿ ಮಾಡಿದ ಎಷ್ಟು 4ನೇ ವರ್ಷದಿಂದ ನಿಮಗೆ ಫಲ ಕೊಡ್ಲಿಕ್ಕೆ ಶುರು ಮಾಡಿ.
4ನೇ ವರ್ಷ ರೀ. ಅವ್ರು ಹೇಳೋದು 3 ವರ್ಷ ಅಂತ ಹೇಳಿದ್ರು.
ಹಾಂ ಸರ್.
3 ವರ್ಷಕ್ಕೆ ಸಾಧ್ಯ ಇಲ್ಲ, 4ನೇ ವರ್ಷ ಈಲ್ಡ್ ಬರ್ತಾ.
ಹಾಂ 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 ಹಾಂ
4, 5, 2 ವರ್ಷ ನಮ್ಮ ಖರ್ಚು ಸರಿ ಆಗ್ತ.
ಹ್ಞೂ ಹ್ಞೂ
7ನೇ ವರ್ಷ ಲಾಭದಾಯಕ, ಲಾಭದಾಯಕ.
7ನೇ ವರ್ಷದಿಂದ ಲಾಭ. ಅಂದರೆ ಒಂದು ಎಕರೆಯಿಂದ ಎಷ್ಟು ಟನ್ ಇಳುವರಿ ಬರೋ ಸಾಧ್ಯತೆ ಇರುತ್ತೆ ಸರ್
ನಂದು ಎವರೇಜು 10 ಟನ್ ಇದೆ, 10 ಟನ್.
ಅವರೇಜು?
ಆದ್ರೆ ಈ ವರ್ಷ ಸ್ವಲ್ಪ ಕಡಿಮೆ ಇದೆ.
ಹಾಂ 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 ಹಾಂ
ನನ್ನೊಂದಲ್ಲ, ಟೋಟು ಕರ್ನಾಟಕನೇ 25% ಈಲ್ಡ್ ಕಡಿಮೆ ಆಗುತ್ತೆ.
ಅಂದರೆ ಈ ವರ್ಷ ಮಳೆ ಆಗಿರದೇ ಇರೋ ಕಾರಣದಿಂದ.
ಮಳೆ ವಾತಾವರಣಕ್ಕೂ ಏನೋ 20% ಕಡಿಮೆ ಆಗುತ್ತೆ.
ಹ್ಞೂ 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 ಎಲ್ಲಿ ಸರ್ ಈ ವರ್ಷ ಮಳೆನೇ ಸರಿ ಆಗಲಿಲ್ಲಲ್ಲ, ಹಂಗಾಗಿ ಎಲ್ಲ ಬೆಳೆಗಳು ಸಾಮಾನ್ಯವಾಗಿ ಕುಗ್ಗಿದಾವೆ ಸರ್ ಇವಾಗ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವಾಗ ನಿಮಗೆ ಒಂದು ಎಕರೆಗೆ ಎಷ್ಟು ಖರ್ಚು ಬರ್ಬೋದು ಸರ್?
ಪ್ಲಾಂಟೇಶನ್ ಮಾಡಕ್ಕೆ
ಪ್ಲಾಂಟೇಶನ್ ಮಾಡೋದ್ರಿಂದ ಹಿಡಿದು ಬೆಳೆ ತೆಗೆಯೋ ಟೈಮಲ್ಲಿ ಕೂಡ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ, ಎಷ್ಟು ಲಾಭ ಬರುತ್ತೆ?
ನನ್ನ ಒಂದು ವರ್ಷಕ್ಕೆ ಬೆಳೆ ಬರಲಾದ ಮುಂಚೆಕಂದ್ರೆ 15,000 ರೂಪಾಯಿ ಖರ್ಚು ಬರುತ್ತೆ ಎಕರೆ.
ಹ್ಞೂ ಎಕರೆಗೆ.
ಪ್ಲಾಂಟೇಶನ್ ಮಾಡೋಕೆ ಎಲ್ಲ ಕೂಡ 15,000 ಬರುತ್ತೆ.
ಓಕೆ.
ಮೇಂಟೆನೆನ್ಸ್ ಅದೊಂದು 15,000 ಬರುತ್ತೆ.
ಹ್ಞೂ ಓಕೆ.
3 ವರ್ಷ ತನಕ, 3 ವರ್ಷ ತನಕ 15, 20ರೊಳಗೆ ಬರುತ್ತೆ.
ಹಾಂ ಹಾಂ ಓಕೆ.
ಯಾವಾಗ ಈಲ್ಡ್ ಶುರು ಆಯಿತು ಅವಾಗ ಕಂಪಲ್ಸರಿ ಗೊಬ್ಬರ ಕೊಡ್ಬೇಕಾಗುತ್ತೆ.
ಹಾಂ ಗೊಬ್ಬರ ಕೊಡ್ಬೇಕು.
3 ತಿಂಗಳೊಮ್ಮೆ 3 ತಿಂಗಳು ಕೊಡ್ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಅವಾಗ ಅವ್ರು ಗೊಬ್ಬರ ಕೊಟ್ಟಿರ್ತಾರೆ, ನಮ್ದು ಮ್ಯಾಗ ಖರ್ಚು ಬರುತ್ತೆ ಅಷ್ಟೇ.
ಹಾಂ ಹಾಂ ಹಾಂ
ಯಾವಾಗ ಈಲ್ಡ್ 4ನೇ ಶುರು ಆಯ್ತಂದ್ರೆ ನಾನು ಈಗಿನ ಲೆಕ್ಕಾಚಾರ ಪ್ರಕಾರ 38,000 ರೂಪಾಯಿ ಲೆಕ್ಕ ಖರ್ಚು ಬರುತ್ತೆ ಒಂದು ಎಕರೆ.
ಹ್ಞೂ ಒಂದು ಎಕರೆಗೆ.
ವಿಶೇಷ ಏನಂದ್ರೆ ಪ್ರತಿ ವರ್ಷ
ಹ್ಞೂ ಹಾಂ ಸರ್.
ಮಾರ್ಚ್ ಒಳಗೆ ಒಂದು ಟೆಕ್ನಿಕಲ್ ಗ್ರೂಪ್ ಮೀಟಿಂಗ್ ಅಂತ ಆಗ್ತದೆ.
ಓಕೆ.
ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಇದರಲ್ಲಿ
ಹಾಂ ಸರ್. ಹ್ಞೂ
ಟೆಕ್ನಿಕಲ್ ಗ್ರೂಪ್ ಮೀಟಿಂಗ್ ಆಗ್ತಾ, ಅದು ಡೆಪ್ಟಿ ಕಮಿಷನರ್ ಅಧ್ಯಕ್ಷತೆಯಲ್ಲಿ ಆಗ್ತದೆ.
ಓಕೆ ಓಕೆ.
ನನ್ನ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರ ಅಂತ ವಿಶ್ವನಾಥ್ ಪಾಟೀಲ್ ನನ್ನ ಪ್ರಗತಿಪರ ರೈತ ಅಂತ ಸೆಲೆಕ್ಟ್ ಮಾಡಿದರು.
ಸೂಪರ್ ಅಲ್ಲ ಸರ್. ಹಾಂ ಸರ್.
ಅದರಲ್ಲಿ ಇದು ತಾಳೆ ಬೆಳೆಗೆ ಅಷ್ಟು ಖರ್ಚು ಬರಂಗಿಲ್ಲ, ಇಷ್ಟು ಖರ್ಚು ಬರಂತ ಲೋಕರು ಎಲ್ಲರೂ ಆಡ್ತಾರೆ.
ಹಾಂ ಹಾಂ
ಅದನ್ನ ಹೇಳಿದೆ, ಪದ್ಧತಿ ಪ್ರಕಾರ ಕಟಿಂಗು ಎಲ್ಲಷ್ಟು ಲೆಕ್ಕಾಚಾರ ಹಾಕಿದ್ರೆ 38,000 ಖರ್ಚು ಬರುತ್ತೆ ಅಂತ ಹೇಳಿದ್ಮ್ಯಾಕ ಈಗ ಅದು ಸ್ಕೇಲ್ ಆಫ್ ಫೈನಾನ್ಸ್ನಲ್ಲಿ ಸೇರ್ಸ್ಯಾರ ಈಗ.
ಹ್ಞೂ ರೀ. ಹಾಂ ಸರ್. ಓಕೆ. ಹಾಂ ಹಾಂ ಒಳ್ಳೇದಾಯ್ತು ಸರ್. ಅಂದರೆ ಇವಾಗ ಒಂದು ಎಕರೆಗೆ ಎಷ್ಟು ಖರ್ಚು ಮಾಡಿ ಎಷ್ಟು ಲಾಭ ಉಳಿಸ್ಕೋಬೋದು ಸರ್ 4 ವರ್ಷದ ನಂತರ?
ಒಂದು 4 ವರ್ಷದ ನಂತರ ನೋಡ್ರಿ, ನಮ್ಮಲ್ಲಿ ನೀರಾವರಿ ಬೆಳೆಯಲ್ಲಿ 25,000 ರಿಂದ 30,000 ಲೀಸ್ ಬರ್ತಾವೆ.
ಹ್ಞೂ ಓಕೆ.
12 ಚೀಲ 13 ಚೀಲ ಲೀಜ್ ಕೊಟ್ಟರೆ ನಮ್ಮದು 55,000 ರಿಂದ 60,000 ಉಳಿತು.
ಒಂದು ಎಕರೆಗೆ ಲೀಸ್ ಕೊಟ್ಟರೆ. ಹಾಂ ಸರ್. 55,000 ರಿಂದ 60,000 ರೂಪಾಯಿ.
ಆದರೆ ಈ ವರ್ಷ 2 ವರ್ಷದಿಂದ
ಹಾಂ ಸರ್.
ಈ ಉಕ್ರೇನ್ ಯುದ್ಧ, ಆಮೇಲೆ 370 ಬಗ್ಗೆ ಇಂಡೋನೇಷ್ಯಾ ಅಧ್ಯಕ್ಷ ಕಮೆಂಟ್ ಮಾಡಿದ ಸಲುವಾಗಿ ನಮ್ಮದು 22,770ಕ್ಕೆ ಹೋಗ್ಬಿಡ್ತು ಪರ್ ಟನ್.
ಹಾಂ ಸರ್. ಹಾಂ ಸರ್. ಓ, ಜಾಸ್ತಿ ಆಯಿತು ಸರ್.
ಜಾಸ್ತಿ. ಯಾವಾಗ ಎಲ್ಲರಿಗೂ ಒಂದೊಂದು ಎಕರೆಗೆ 1,20,000 1,30,000 ಉಳಿದು 2021 22 ಮಾರ್ಚ್ವರೆಗೆ.
ಓ ಹ್ಞೂ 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 ಹಾಂ ಹಾಂ ಒಂದು 2 ವರ್ಷ ಇತ್ತು ಸರ್ ಅದು?
ಇಲ್ಲ, ಅದು ಒಂದೂವರೆ ವರ್ಷ.
1.5 ವರ್ಷ ಒಳ್ಳೆ ಲಾಭ ಸಿಕ್ತು.
ಒಂದೂವರೆ ವರ್ಷ ನಮ್ಗೆ ಭಾಳ ಒಳ್ಳೆ ಲಾಭ ರೀ.
ಹಾಂ ಹಾಂ ಹಾಂ
ಆ ಒಂದು ಪೀರಿಯಡ್ನಲ್ಲಿ ನಮಗೆ ಭಾಳ ಅನುಕೂಲ ಆಯಿತು.
ಹಾಂ ಸರ್. ಹಾಂ ಹಾಂ
ಈಗ ಮಿನಿಮಮ್ 13,426 ರೇಟ್ MSP fix ಮಾಡ್ಯಾರ.
ಹಾಂ ಸರ್. ಫಿಕ್ಸ್ ಮಾಡಿದ್ದು.
ಈಗ 12,000 11,900 ಈಗ ನಮ್ಗೆ ಸಿಗಕತ್ತದ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ 12,893 ರೂಪಾಯಿ ಸಿಕ್ಕದ.
ಹ್ಞೂ ಹ್ಞೂ ಹ್ಞೂ
ಡಿಫ್ರೆನ್ಸ್ ಅಮೌಂಟ್ ಏನದ 13,426 ಸರ್ಕಾರ ನಮ್ಗೆ ಕೊಡ್ತದೆ.
ಹ್ಞೂ ಕೊಡ್ತದೆ ಸರ್. ಓಕೆ. ಎಕರೆಗೆ ಎಷ್ಟು ಟನ್ ಬರುತ್ತೆ ಸರ್?
ನಂದು 10 ಟನ್ ಮ್ಯಾಗ ಬರುತ್ತೆ ಸರ್, ಮ್ಯಾಗ ಬರುತ್ತೆ.
10 ಟನ್ ಮೇಲೆ ಬರುತ್ತೆ ಒಂದು ಎಕರೆಗೆ.
ಆದರೆ ಈ ವರ್ಷ ಕಡಿಮೆ ಬಂದದ. ಈ ವರ್ಷ ಕಡಿಮೆ ನಂದೊಂದಲ್ಲ, ಎಲ್ಲ ಮಳೆಗಾಲದ ಅಭಾವ ಅಥವಾ ಏನೋ ಥ್ರೋಟ್ ಕರ್ನಾಟಕದಾಗ 20% ಕಡಿಮೆ ಬಂದದ.
ಹ್ಞೂ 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 ಮಳೆಗಾಲ ಎಷ್ಟು ಬೋರ್ವೆಲ್ ಇದೆ ಸರ್ ಈ 14 ಎಕರೆಗೆ?
ಈಗ ನಾಲ್ಕು ಬೋರ್ವೆಲ್ ಇದೆ, 4
4 ಬೋರ್ವೆಲ್ ಇದೆ. ಸರಿ ಹೋಗ್ತದೆ ಸರ್ ನೀರು?
ಸರಿ ಹೊತ್ತಾ. ಆದರೆ ನನ್ನ ಲೆಕ್ಕಾಚಾರ ಪ್ರಕಾರ ನೋಡ್ರಿ, ನೀರು ನಾವು ಹಳ್ಳಕ್ಕೆ ನೀರಿರೋವರೆಗೆ ಫ್ಲಡ್ ಇರಿಗೇಷನ್ ಮಾಡ್ತೀವಿ.
ಓಕೆ. ಹಾಂ ಸರ್. ಓಕೆ.
ಹಳ್ಳಕ್ಕೆ ನೀರು ಮಕ್ಕ ನಾವು ಡ್ರಿಪ್ ಕಂಟಿನ್ಯೂ ಚಾಲು.
ಡ್ರಿಪ್ ಕಂಟಿನ್ಯೂ ಮಾಡ್ತೀರಾ? ಸ್ವೀಟ್ ವಾಟರ್ ಐತಾ ಸರ್ ಇದರಲ್ಲಿ ನೀರು?
ಪೂರ್ತಿ ಸ್ವೀಟ್ ವಾಟರ್ ಅಲ್ಲ, ಆದರೆ ಅಗ್ರಿಕಲ್ಚರ್ಗೆ ಉಪಯೋಗ ಆಗಷ್ಟು ನಾನು ಟೆಸ್ಟನ್ನು ಮಾಡಿಸೀನಿ.
ಹಾಂ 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 ಟೆಸ್ಟ್ ಮಾಡಿಸಿದ್ರಿ. ಅಂದರೆ ಈ ಬೆಳೆ ಯಾವ ಭೂಮಿಗೆ ಸೂಕ್ತ ಅಂತ ನಿಮಗೆ ಏನಾದರೂ? ಈ ಎಲ್ಲ ಭೂಮಿಗೆ ಸೂಕ್ತ ಆಗುತ್ತೆ.
ಇಲ್ಲ, ಎಲ್ಲ ಭೂಮಿಗೆ ಸೂಕ್ತ ಇದು, ಸೂಕ್ತ. ನೀರು, ಗೊಬ್ಬರ ಇವೆರಡು ಅವಶ್ಯಕತೆ.
ನೀರು ಗೊಬ್ಬರ ಅವಶ್ಯಕತೆ ಇರುತ್ತೆ. ಓಕೆ. ಅಂದರೆ ಮೇಂಟೆನೆನ್ಸ್ ಲೆಕ್ಕದಲ್ಲಿ ಬಂತಂದರೆ ಲೇಬರ್ದು ತೊಂದರೆ ಏನಾದರೂ ಇದೆಯಾ ಸರ್?
ಲೇಬರ್ ತೊಂದರೆ ಇದೆ ರೀ.
ಹಾಂ ಸರ್.
ಇಲ್ಲಿ ಏನಂದರೆ ಕಟಿಂಗ್ ಮಾಡೋದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಹಿಂಗಾಕೇಸಿ ಪ್ರತಿ ಟನ್ನಿಗೆ 2,500 ರೂಪಾಯಿ ಖರ್ಚು ಬರಕತ್ತದ.
ಓಕೆ.
ಆದರೆ ಆಂಧ್ರದಲ್ಲಿ ಬರೀ 1250 1300 ರೂಪಾಯಿ ಖರ್ಚು ಬರಕತ್ತದ.
ಹಾಂ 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 ಹಾಂ
ಆದರೆ ನಮ್ಮ ಘನ ಸರ್ಕಾರ ನಮ್ಗೆ ಪ್ರತಿ 7 ವರ್ಷದ ನಂತರ, ಅಂದರೆ ಕಟಿಂಗ್ ಪ್ರಾರಂಭ ಆದ 7 ವರ್ಷದ ನಂತರ ಒಂದು ಟನ್ನಿಗೆ 1,000 ರೂಪಾಯಿ ಹಾರ್ವೆಸ್ಟಿಂಗ್ ಚಾರ್ಜ್ ಅಂತ ಕೊಡ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಹ್ಞೂ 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 ಹ್ಞೂ
ನನಗೆ ಈ ವರ್ಷ ಕೊಟ್ಟಾರ. ಏನು ಈ 2022ರ ಕೊಟ್ಟಿದ್ರು, ಗ್ಯಾಪ್ ಆಗಿತ್ತು. ಈ ವರ್ಷ ನನಗೆ ಕೊಟ್ಟಾರ.
ಓಕೆ, ಕೊಟ್ಟಾರ.
ಈ ಅನುಕೂಲ ಘನ ಸರ್ಕಾರದವ್ರು ನಮ್ಗೆ ಮಾಡಕತ್ತೆ.
ಹಾಂ ಹಾಂ ಹಾಂ
ಹಿಂಗಾಗಿ ನನಗೆ 1700-1800 ರೂಪಾಯಿ ಪರ್ ಟನ್ ಖರ್ಚು ಬರಕತ್ತೆ.
ಅಂದರೆ ಇಲ್ಲಿ ನಿಮಗೆ ಲೋಕಲಲ್ಲಿ ಲೇಬರ್ಸು ಸಿಗ್ತಾರಾ ಸರ್?
ಲೇಬರ್ ಸಿಗ್ತಾರೆ, ಅವರಿಗೆ ಸರಿಯಾದ ಮಾಹಿತಿ ಇಲ್ಲ.
ಹಾಂ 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 ಹಾಂ
ನಾನು ಮಷಿನ್ ತಂದೆ, ಕಿಸಾನ್ದವ್ರ ಬಂದೆ, ಅದು ಭಾರಿ ಹೀಟ್ ಆಗ್ತಿತ್ತು.
ಹಾಂ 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 ಹಾಂ
ಅದೇ ಅಮೆಜಾನ್ನಲ್ಲಿ 68,000 ರೂಪಾಯಿದಂಗೆ ತಂದೆ, ಅದು ಒಂದು ಪೀಸ್ ಕೊಡಂಗಿಲ್ಲ ಅಂದರು.
ಓ ಹೋ ಹೋ ಹೋ
ಹಿಂಗಾಗಿ ನನಗೆ ಸಣ್ಣ ರೈತ ಸರ್ ನನಗೆ ತ್ರಾಸ ಆಯ್ತು.
ಹ್ಞೂ ಹ್ಞೂ ಈಗ ಲೇಬರ್ ಎಲ್ಲಿಂದ ಬರ್ತಾರೆ ಸರ್ ನಿಮಗೆ?
ಇಲ್ಲ, ಜಾಲಳಿಸ್ ಕರೆಸ್ತೀವಿ, ಹರಿವಿಲಿಸ್ ಬರ್ತಾರೆ, ಬಂದು ಕಟ್ ಮಾಡಿ ಹೋಗ್ತಾರೆ.
ಹಾಂ, ಕಟ್ ಮಾಡಿ ಹೋಗ್ತಾರೆ. ಓಕೆ. ಆ ಲೇಬರ್ ಬಗ್ಗೆನೂ ನಾನು ಮಾತಾಡ್ತೀನಿ, ಲೇಬರ್ ಹತ್ರನೂ ಮಾತಾಡಿ ಅವ್ರ ಹತ್ರ ಕೂಡ ನಾನು ಡೀಟೇಲ್ಸ್ ಕಲೆಕ್ಟ್ ಮಾಡ್ತೀನಿ.
ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ಏನು ನಿಮ್ಮ ಹೆಸರೇನು?
ನರಸಣ್ಣ ಸರ್.
ನರಸಣ್ಣ ಅವರ.
ಹ್ಞೂ ಸರ್.
ನಿಮ್ಮದು ಯಾವ ಊರು?
ನಮ್ಮದು ಜಳಾಳ ಬಲ್ ಮುದುಗೋಡ ಅಂತ ಸರ್.
ಮುದುಗೋಳು. ಓಕೆ. ಅಲ್ಲಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮಗೆ?
60 ಕಿಲೋಮೀಟರ್ ಸರ್.
60 ಕಿಲೋಮೀಟ್ರ್ ಆಗುತ್ತಾ?
ಹ್ಞೂ ಸರ್.
ನೀವೀಗ ಇಲ್ಲಿಗೆ ಬಂದು 60 ಕಿಲೋಮೀಟ್ರ್ ದೂರದಿಂದ ಬಂದು ಏನು ಕೂಲಿ ಏನೇನು ಕೊಡ್ತಾರೆ ನಿಮಗೆ?
ಹ್ಞೂ ಹ್ಞೂ ಸರ್.
ಎಷ್ಟು ಕೂಲಿ ಕೊಡ್ತಾರೆ
ನಮ್ಗೆ 650 ರೂಪಾಯಿ ಕೂಲಿ ಕೊಡ್ತಾರೆ ಸರ್ ಒಂದು ದಿನಕ್ಕೆ ಸರ್.
ಒಂದು ದಿನಕ್ಕೆ? ಸಂಜೆವರೆಗ?
ಸಂಜೆ ರೀ, ಮುಂಜಾನೆ 8, 9 ಗಂಟೆಗೆ ಏನಿರ್ತದೆ ಸರ್. ನಾವು 5 ಗಂಟೆಗೆ ಕೆಲಸ ಬಿಡ್ತೀವಿ ಸರ್ ನಾವು.
ಓಕೆ. ಹ್ಞೂ, 5 ಗಂಟೆ ತನಕ ಕೆಲಸ ಮಾಡ್ತೀರಿ.
ಹ್ಞೂ.
ಊಟ ಎಲ್ಲ ಇವರು ಹೊಲ್ದವ್ರ ಕಡೆನೇ?
ಊಟ ಹೊಲ್ದಾರ ಗೌಡ್ರು ಕೊಡ್ತಾರೆ.
ಹೊಲ್ದವರೇ ಕೊಡ್ತಾರೆ ಊಟ.
ಹ್ಞೂ ಸರ್.
ಆಮೇಲೆ ನೀವು ಆಟೋ ಬಾಡಿಗೆ?
ಆರ್ಡ್ರ್ ಮಾಡಿ ಗೌಡ್ರು ಕೊಡ್ತಾರೆ.
ಆಟೋ ಬಾಡಿಗೆನೂ ಗೌಡ್ರು ಕೊಡ್ತಾರೆ.
ಹ್ಞೂ.
ಒಂದು ದಿನಕ್ಕೆ ಎಷ್ಟು ನೀವು ಟನ್ ಲೆಕ್ಕ ಇಳಿಸ್ತೀರೋ ಅಥವಾ ಹೆಂಗೆ?
ಟನ್ ಲೆಕ್ಕ ಇಲ್ರಿ, ಕೂಲಿ ಲೆಕ್ಕನೇ ಕೊಯ್ತೀವಿ ನಾವು.
ಹಾಂ ಹಾಂ.
ಅದ್ರ ಒಂದು ಸ್ವಲ್ಪ ಒಂದಿನ ಒಂದು 6 ಟನ್ ಆತ್ರಿ, ಒಂದಿನ 5 ಟನ್ ಆಗ್ತದ.
ಹ್ಞೂ ಹ್ಞೂ ಹ್ಞೂ.
ಅದು ಹೇಳೋಕ್ಕಾಗಲ್ಲ ಸರ್.
ಈಗ ಲೋಡು ಅನ್ಲೋಡಿಂಗ್ ಎಲ್ಲ ನೀವೇ ಮಾಡ್ತೀರಾ?
ಇಲ್ಲ, ಲೋಡ್ ಅಂತ ನಾವು ಇಷ್ಟೇ ಒಂದೇ ಸಲ ಮಾಡೀವಿ ಸರ್.
ಲೋಡ್ ಎಲ್ಲ ನೀವೇ ಮಾಡ್ತೀರಾ?
ಇಲ್ಲಿ ಬಲ್ಲಿ ಕಡೆ ಆದ್ರೆ ನಾವೇ ಅಲ್ಲಿ ನಮ್ಮೂರು ಬಲ ಐತಲ್ರಿ, ನಾವೇ ಲೋಡ್ ಮಾಡ್ಕೊಂತೀವಿ.
ಹಾಂ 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 ಹಾಂ. ಅಲ್ಲಿ ನಿಮ್ಮೂರ ಪಕ್ಕದಲ್ಲಿ ಕೂಡ ಇಂಥ ತೋಟ ಐತೆ ನಿಮ್ಮದು?
ತೋಟ ಐತ್ರಿ ಆಂಧ್ರದವ್ರದ್ದು, ಅಲ್ಲಿ ನಾವೇ ಕಟ್ ಮಾಡ್ರೆ ನಾವೇ, ಲೋಡ್ ಮಾಡ್ರೆ ನಾವೇ.
ಓಕೆ. ಹಾಂ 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 ಹಾಂ. ಲೋಡ್ ಮಾಡೋರು ನೀವೇ.
ಹ್ಞೂ ಸರ್.
ಓಕೆ. ಅದಕ್ಕೇನು ಅಲ್ಲಿನೂ ಲೋಡ್ ಮಾಡೋಕ್ಕಿಂತ ಇಷ್ಟು ಅಂತ ತಗೊಂತೀರಾ ಅಥವಾ ಕೂಲಿ ಲೆಕ್ಕದಲ್ಲೇ ಕೂಲಿ ಮಾಡಿರಿ?
ಇಲ್ರಿ, ಕೂಲಿ ಎಲ್ಲಾನು ಕೂಲಿ ಮಾಡಿರಿ. ಹ್ಞೂ ಸರ್.
ಓಕೆ. ನಿಮ್ಗೇನು ಗಿಂಟು ತಂತೀರಾ ಈ ಕೂಲಿ?
ಗಿಂಡತ್ತೋ ಬಿಡುತ್ತಾರೆ, ನಮಗೆ ಗೊತ್ತಿಲ್ಲ. ಸುಮ್ಮನೆ ಏನೋ ಕಾಯಕ ಕಳಿಸ್ಯಾರ ನಮ್ಮನ್ನ.
ಅಲ್ಲ, ಒಟ್ಟಿನಲ್ಲಿ ಅದೊಂದು ಕಾಯಕ ಮಾಡ್ತಾ ಇದ್ದೀರಿ ನೀವು. ಅಲ್ಲ, ಅಲ್ಲಿಂದ ನಿಮಗೆ ಇವು ಗೌಡ್ರಿಗೆ ಹೆಂಗೆ ಸಂಪರ್ಕ ಆಯಿತು ನಿಮಗೆ?
ಹಂಗಲ್ರಿ, ಜಿಂದಪ್ಪ ಅಂತ ಅಂದಲ್ಲ ಸರ್.
ಹಾಂ ಹಾಂ ಹಾಂ.
ಜಿಂದಪ್ಪ ಅವರು ಕಿಂತಲ್ಲಿ ಹೋಗ್ರಪ್ಪ, ಅವರು ಕೊಡ್ಲಿ ತನಕ ಕಟ್ ಮಾಡ್ತಾರ, ಗಿಡಗಳು ಹಾಳಾಕತ್ತಾವ, ನೀವು ಒಂದು ಸ್ವಲ್ಪ ಹೋಗಿ ಚೆನ್ನಾಗಿ ಕಟ್ ಮಾಡ್ತಿದ್ದೀರಿ ನೀವು.
ಹ್ಞೂ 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 ಹ್ಞೂ.
ಅದ್ರ ಅಂದ್ಗೇಸಿ ನಮ್ಮನ್ನ ಇಲ್ಲಿ ಕಳಿಸಿರಿ ಸರ್.
ಓಕೆ.
ಈಗ ಒಂದು 2 ವರ್ಷ ಅಲ್ಲಿದ್ದ ಇಲ್ಲಿಗೆ ಬರಕತ್ತೀವಿ ಸರ್ ನಾವು.
2 ವರ್ಷದಿಂದ ನೀವು ಇಲ್ಲೇ ಕೆಲಸ ಮಾಡಕತ್ತೀರಿ.
ಇಲ್ಲೇ ಮಾಡ್ತೀವಿ.
ಅಂದರೆ ಒಂದು ಸಲ ಬಂದರೆ ಎಷ್ಟು ದಿನ ಇದ್ದು ಇದು ಮಾಡ್ತೀರಿ?
ಇರಲ್ರಿ, ಸಾಯಂಕಾಲ ಹೋಗ್ಬಿಡ್ತೀವಿ ನಮ್ಮ ಮನೆಗೆ, ಅಪ್ ಡೌನ್ ಮಾಡ್ಕೊಂತೀವಿ.
ದಿನ ದಿನ ಬಂದು ಅಪ್ ಆ್ಯಂಡ್ ಡೌನ್ ಮಾಡ್ತೀರ. ಅಂದರೆ ಎಷ್ಟು ದಿನ ಆಗುತ್ತೆ ರೀ ಇದು?
ಇದು ಅಮ್ಮ ಅಂದ್ರೆ ಒಂದು 3 ದಿನ ಆತ್ರಿ.
3 ದಿನ.
ಹ್ಞೂ, 3 ದಿನ ಆತ್ರಿ.
ಓಕೆ. ತಿಂಗಳಲ್ಲಿ ಎಷ್ಟು ಸಲ ಕಟ್ಟಿಂಗ್ ಬರುತ್ತೆ ಇದು?
ತಿಂಗಳ್ದಾಗ ಎರಡು ಸಲ ಬರುತ್ತೆ ರೀ.
ಎರಡು ಸಲ ಕಟ್ಟಿಂಗ್ ಬರ್ತದೆ.
ಹ್ಞೂ.
ಓಕೆ. ಅಂದರೆ ನೀವು ಎಷ್ಟು ಜನ ಬರ್ತೀರಿ ಇಲ್ಲಿಂದ ಅಲ್ಲಿಂದ?
ನಾವು ಅಲ್ಲಿದ್ದು ಬರ್ಕೋರೆ ಒಂದು ದಿನ 15 ಜನ ಬರ್ತಾರೆ, ಒಂದು 13 ಜನ ಬರ್ತಾರೆ.
ಹ್ಞೂ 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 ಹ್ಞೂ
ಸ್ವಲ್ಪ ಮಾಲ್ ಹೆಚ್ಚು ಹೊಡಿತಪ್ಪ, ನಮ್ಮ ಸ್ವಲ್ಪ ಮಂದಿ ಹೆಚ್ಚು ಕರ್ಕೊಂಬರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಅದು ಕಟ್ ಮಾಡೋದೆಲ್ಲ ನಿಮ್ಮದೇನಾ ಈಗ ಇವು ತೋಟದವ್ರದ್ದು ಅದು?
ಯಾವ್ದು ರೀ?
ಈಗ ಅದಕ್ಕೆ ಕುಡುಗೋಲು ಕಟ್ ಮಾಡೋದೆಲ್ಲ ಇಲ್ಲಿ ಈ ತೋಟದವರೇ ಮಾಡಿಸಿರ್ತಾರೆ ಅದನ್ನು?
ಇಲ್ರಿ, ನಮ್ಮದಲ್ರಿ, ಅವ್ರದ್ದು. ತೋಟದವ್ರ ಕಂಪನಿದು ತರಿಸಿ ನಮಗೆ ಹೇಳಿದ್ರಿ.
ಹಾಂ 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 ಹಾಂ
ನಾವು ಅಲ್ಲಿ ಜಿಂದಾಪ್ ಕಡ್ಲಿದ್ದ ನಾನು ತರಿಸಿದ್ದೀನಿ ನಾನು.
ಹಾಂ. ಮುಂಚೆ ಎಲ್ಲ ನಾನು ಬೇರೆ ಕಡೆ ಎಲ್ಲ ನೋಡ್ತಿದ್ರೆ ನಾನು ಅದನ್ನ ಈ ಮಿಚಿನ ಇಟ್ಕೊಂಡು ಹತ್ತಿ ಅಲ್ಲಿಂದ ಕೊಡ್ಲಿ ತಗೊಂಡು ಕಡಿತಿದ್ರು.
ಹೌದು ಸರ್.
ಇದು ಬೇಸ ಅದು ಬೇಸ ನಿಮಗೆ?
ಹಂಗಲ್ಲ ಸರ್, ಒಂದು ಇದ್ರನ್ನ ಹೇಳ್ತೇನೆ ರೀ, ಕೊಡ್ಲಿ ತನಕ ನಿಚ್ಚಿನ ತಗೊಂಡು ಕೊಡ್ಲಿ ತನಕ ಕಟ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹಾಂ.
ಕಟ್ ಮಾಡಾಗ ಹಾವು ಇರ್ತಾವ, ಹಾವುಗಳು ಇರ್ತಾವೆ.
ಹಾವುಗಳು ಇರ್ತಾವ. ಹಾಂ ಹಾಂ.
ಅಲ್ಲಿದ್ದ ಬಿದ್ದಿ ಕೈಯೇ ಮುರಿತಿ, ಒಂದು ಕಾಲ ಮುರಿತಿ ಸರ್.
ಓಹೋ, ಹೌದು ಹೌದು. Okay okay.
ಅದು ನಮ್ಗೆ ಇಷ್ಟು
ಇದಾದರೆ ಕೆಳಗೆ ನಿಂತ್ಕೊಂಡೆ ನೀವು ಮಾಡಿದರೆ ಅಲ್ಲಿ ಏನು
ಇದ್ರೆ ಮ್ಯಾಗ ಇರುತ್ತೆ ಸರ್,
ಹುಳ ಉಪ್ಪಡಿ ಏನಾದರೂ ಇದ್ರೂ ಕೂಡ ಅವು ಅಲ್ಲೇ ಇರ್ತಾವ.
ಅಲ್ಲಿ ಇರ್ತಾವೆ ಸರ್.
ಸೊ ನೀವು ಅಲ್ಲಿ ಮೇಲೆ ಏರಿ ಯಾವ ಕಡ್ದಾಗ ನಿಮಗೆ ಕಚ್ಚೋದು ಬಿಡೋದು ಮಾಡಿದ್ರೆ ಕಷ್ಟ ಆಗುತ್ತೆ ಅಂತ ನೀವು.
ಕಷ್ಟ ಆತಂದು ಅದೇ.
ಓಹೋ, ಅದಕ್ಕೆ ಈ ಕುಡುಗೋಲಿಂದ ಮಾಡಿದರೆ ಈಸಿ.
ಈಗ ನಾವು ಕೀಟ್ರಲ್ಲಿದ್ದ ಕೆಲಸ ಮಾಡೀವಿ ಸರ್. ನಾವು ಬರೀ ಸ್ಯಾಟ್ ತಗೊಂಡು ಸಣ್ಣ ಗಿಡ ಇದ್ರೆ ಸ್ಯಾಟ್ ತಗೊಂಡು ಗುದ್ದಿವಿ ರೀ.
ಹಾಂ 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 ಹಾಂ.
ಈಗ ದೊಡ್ಡ ಗಿಡ ಎತ್ತರ ಅದೆಲ್ಲ ಕುಡಲೇ ಕಟ್ ಮಾಡ್ಕೊತೀವಿ ನಾವು.
ಹ್ಞೂ. ಕುಡುಗೋಲೇ ಕಟ್ ಮಾಡಕತ್ತೀರಿ.
ಹ್ಞೂ ರೀ. ಕೊಡ್ಲಿ ಅಂತ ಎಂದು ನಾವು ಕಟ್ ಮಾಡಿಲ್ಲ ಸರ್ ನಾವು.
ಇದಿನ್ನ ಹೈಟ್ ಹೋದಂಗೆಲ್ಲ ಇದು ಹೈಟ್ ಮಾಡ್ಕೋಬೇಕಾ ಕುಡುಗೋಲು?
ಹೈಟು ಬೇರೆ ಬೇರೆ ಬರ್ತಾವ್ರಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಇವಾಗ ಬಂಬು ಐತಲ್ರಿ ಅದು, ಇದಕ್ಕಿಂತ ಮತ್ತೆ ಅದಕ್ಕೆ ಒಂದು ಅಪೋಸಿಟ್ ಮತ್ತೆ ದೊಡ್ಡ ಬಂಬು ಬರ್ತದೆ.
ಅದು ವಜೆ ಇರಂಗಿಲ್ಲ ನಿಮಗೆ?
ವಜ್ಜಿರ ಕುಡಲ್ ಅಷ್ಟೇ ವಜ್ಜಿರ್ತಾರೆ ರೀ, ಏಟ್ಲಷ್ಟು ಇರ್ತದೆ ರೀ.
ಇದು ಪೈಪ್ ವೇಟ್ಲೆಸ್ ಇರುತ್ತಾ? ಹಾಂ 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 ಓಕೆ. ಅಂದರೆ ಇವಾಗ ನೀವು ಸಂಜೆ 5, 5:30 ತನಕ ಕೆಲಸ ಮಾಡಿ ಇಲ್ಲಿಂದ
5 ಗಂಟೆ 5:30 ಆಗಲ್ಲ ರೀ ನಮ್ಗೆ ದೂರ ಬರ್ದಾರ ಅಂದ್ರೆ ನಾವು ಫಸ್ಟ್ಲಿದ ಬೂಕ ಇಲ್ಲಿ ಬಂದು ಇಲ್ಲಿ ಕಾಲಿಟ್ಟಲ್ಲಿದ್ದ 5 ಗಂಟೆ ನೋಡ್ರಿ ಸರ್.
ಹಾಂ 5 ಗಂಟೆಗೆ ನೀವು ಹಾಂ
5 ಗಂಟೆ ನಾವು ಕೆಲಸ ಬಿಡ್ತೀವಿ. ನಮ್ಗೆ ಹೋಗ 8, 8:30 ಹತ್ರ ಇಲ್ಲಿ ಮನೆಗೆ 8, 9 ಗಂಟೆ ಹತ್ರ ರೀ.
ಮನೆ ಮುಟ್ಟೋಷ್ಟಿಗೆ 8. ಅಂದರೆ ಇಲ್ಲಿ ಬೆಳಗ್ಗೆ ನಾಷ್ಟ ಮತ್ತು ಮಧ್ಯಾಹ್ನ ಊಟ, ಬೆಳಗ್ಗೆ ನಾಷ್ಟ ನಿಮ್ಮ ಕಡೆ ಇರ್ತದೆ, ಊಟ ಮಾತ್ರ ಈ ತೋಟದವ್ರ ಕಡೆ.
ಬೆಳಿಗ್ಗೆ ನಾಷ್ಟ ನಮ್ಮ ಕಡೆ ರೀ, ನಮ್ಮ ಕಡೆ ಯಾಕೆ ಊಟ ಹೊಡ ತೋಟದ ಕಡೆ ಸರ್.
ಹಾಂ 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 ಇಲ್ಲೇ ಮಾಡ್ಕೊತೀರಾ ಅಥವಾ ಏನು ಖಾನಾವಳಿಯಿಂದ ತರ್ತಾರಾ?
ಇಲ್ಲ, ಖಾನಾವಳಿ ಓಡ್ತಾರೆ ಸರ್. ಹ್ಞೂ.
ಒಳ್ಳೆಯದು. ಎಷ್ಟು ಜನ ಬರ್ತೀರಿ ಅಂದ್ರೆ ನೀವು ಅಲ್ಲಿಂದ?
ಅಲ್ಲಿಂದ ಒಂದು ಸಾರಿ ಬಂದ್ರೆ 15 ಜನ ಬರ್ತೀವಿ. ಇವತ್ತು 13 ಜನ 14 ಜನ ಇವ್ರಿ.
14 ಜನ ಬಂದಿರಿ.
ಹ್ಞೂ ಸರ್.
ಇವು ಅಷ್ಟು ಎಲ್ಲ ಕಡಿದ್ಬಿಟ್ಟು ಒಂದು ಕಡೆ ಒಂದೇ ಕಡೆ ಗುಡ್ಡೆ ಹಾಕಿ ಹೋಗೋದು, ಲಾರಿ ಬಂದಾಗ ಲೋಡ್ ಮಾಡೋದು.
ಗುಡ್ಡೆ ಹಾಕಿ ಹೋಗ್ಬಿಡ್ದ್ರಿ. ಹಾಂ, ಅವರೇ ಮಾಡ್ಕೊಂತಾರೆ ಸರ್.
ಹಾಂ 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 ಲಾರಿ ಬಂದಾಗ ಇಲ್ಲಿ ಇದ್ದಿದ್ರೆ ನೀವೇ.
ಬಗ ನಾವು ಇಲ್ಲಿ ಇದ್ದೀವಪ್ಪ ಅಂದ್ರೆ ನಾವು ಇದ್ರೆ ನಾವು ಲೋಡ್ ಮಾಡಿಕೊಡ್ತೀವಿ, ಅದಕ್ಕೇನು ತೊಂದರೆ ಇಲ್ಲ, ಲೋಡ್ ಮಾಡಿಕೊಡ್ತೀವಿ.
ಹಾಂ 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 Okay okay. ಇವೆಲ್ಲ ಈ ಪೊರಕೆಗಳೆಲ್ಲ ಕಟ್ ಮಾಡ್ಕೊಂತ ಹೋಗ್ಬೇಕೇನೆ ಆದಂಗೆಲ್ಲ ಆದಂಗೆಲ್ಲ?
ಗೊನಿ ಒಂದು ಗೊನಿ ಸರ್, ಒಂದು ಸಲ ಒಂದು ಪಟ್ಟಿ ಬರ್ತದೆ ರೀ, ಒಂದೊಂದು ಸಲ 2 ಪಟ್ಟಿ ಬರ್ತಾವೆ.
ಹಾಂ ಹ್ಞೂ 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 ಹ್ಞೂ
ಅವು ಪಟ್ಟಿ ಕಟ್ ಮಾಡಿದ್ಮೇಲೆ ಗೊನಿ ಕಟ್ ಮಾಡ್ಬೇಕು ನಾವು.
ಹ್ಞೂ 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 ಅದು ಕಟ್ ಮಾಡಿದ್ಮೇಲೆ ಇದನ್ನ ಕಟ್.
ಸುಮ್ಮ ಸುಮ್ಮನೆ ಗೊನಿ ಕಟ್ ಮಾಡಕ್ಕೆ ಬರಂಗಿಲ್ಲ ರೀ ಅವು. ಗೊನಿ ಕಟ್ ಮಾಡ್ಬೇಕು ರೀ.
ಹ್ಞೂ ಹ್ಞೂ ಅದು ಕಟ್ ಮಾಡಿದಂಗೆಲ್ಲ ಗಿಡ ಹೈಟ್ ಹೋಗ್ತದಲ್ಲ.
ಐಟು ಹೊತ್ತು ರೀ.
ಹ್ಞೂ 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 ಇದೆಲ್ಲ ಇಲ್ಲೇ ಹಾಕಿದ್ರೆ ಹುಳ ಉಪ್ಪಡಿ ಎಲ್ಲ ಸೇರಂಗಿಲ್ಲ, ಬೇರೆ ಕಡೆ ಸಾಕ್ಸ್ಬೋದೇನಲ್ಲ ಇದನ್ನ?
ಇಲ್ರಿ, ಮಿಷಿನ್ ಬರ್ತಂತಾರೆ ಅವ್ರಿಗೆ.
ಹಾಂ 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 ಗೊಬ್ಬರ ಆಗ್ಬಿಡ್ತದೆ.
ಮಿಷಿನ್ ಪುಡಿ ಮಾಡಿರಿ, ಇಲ್ಲಿ ಗೊಬ್ಬರ ಎಷ್ಟು ಹಾಕ್ಯಂತಾರೆ ಅವ್ರು, ಸುತ್ತ ಹಿಂಗೆ ಸುತ್ತನ ಕಡೆ ಗಿಡ ಸುತ್ತ ಹಾಕ್ಯಂತಾರೆ ಅವ್ರು.
ಹಾಂ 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 ಓ ಗಿಡ ಸುತ್ತ. ಓ ಚಾಪ್ ಪೌಡ್ರು ಅಂದರೆ ಅದು ಪುಡಿ ಮಾಡೋಂಥ ಪೌಡ್ರ್ ಬರ್ತದ, ಪುಡಿ ಮಾಡಿಸಿ ಈ ಗಿಡಗಳಿಗೆ ಗೊಬ್ಬರ ಹಾಕಿ ಕೊಡ್ತಾರೆ ಅದನ್ನು.
ಹಾಂ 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 ಕೊಡ್ತಾರೆ ಸರ್.
ಓಕೆ ಓಕೆ ಒಳ್ಳೆಯದು. ಓಕೆ ಓಕೆ ನರಸಣ್ಣ ಅವರೇ, ತುಂಬ ಧನ್ಯವಾದಗಳು.
ನಮಸ್ಕಾರ ಸರ್.
ನೀವು ಸ್ವಲ್ಪ ನಿಮ್ಮ ಬಗ್ಗೆ ಎಲ್ಲ ಹೇಳ್ಕೊಂಡದಕ್ಕೆ ಖುಷಿ ಆಯಿತು.
ಹಾಂ ಸರ್.
ಒಳ್ಳೆಯದಾಗಲಿ ನಿಮಗೆ.
Sir okay, ನಮಸ್ಕಾರ ಸರ್.
Thank you, ನಮಸ್ಕಾರ. ಮತ್ತೇನು ಹೇಳಕ್ಕೆ ಬಯಸ್ತೀರಿ ಸರ್ ಮುಂದೆ ಮಾಡೋಂಥ ರೈತರಿಗೆ ಇದನ್ನು?
ಸರ್, ನನಗೆ ಅನಿಸಿದ ಮಟ್ಟಿಗೆ ನೋಡ್ರಿ, ನಾವು ಯಾವುದೇ ರೈತ ಆಗಲಿ ಒಂದೇ ಬೆಳೆಗೆ ನಾವು ಒತ್ತಿ ಬೀಳಬಾರ್ದು, ಚೇಂಜಸ್ ಇರ್ಬೇಕು.
ಹಾಂ ಸರ್, ಹೌದು, ಚೇಂಜ್ ಇರಬೇಕು.
ಇವತ್ತು ಭಾರತದ ಎಷ್ಟು ಕನ್ಸಂಪ್ಷನ್ ಆದ ಎಡಿಬಲ್ ಆಯಿಲ್ದು ಅಂದರೆ ಇದು ಊಟ ಎಣ್ಣೆದು, ಅದರಲ್ಲಿ 65% ಬೇರೆ ಕಡೆಲೇಸಿ ಇಂಪೋರ್ಟ್ ಮಾಡ್ಕೊಂತಾರೆ.
ಹ್ಞೂ ಹಾಂ ಸರ್, ಇಂಪೋರ್ಟ್ ಮಾಡ್ಕೊಂತಾರೆ. ಓಕೆ.
ಅದ್ರ ಸಲುವಾಗಿ ನಾವು ಕೆಲವೊಂದು ಹೊಸ ತಳಿಗೆ ಹೋಗ್ಬೇಕು, ಹೊಸ ವ್ಯವಸ್ಥೆಯಲ್ಲಿ ನಾವು ಭಾಗವಹಿಸ್ಬೇಕು.
ಹ್ಞೂ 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 ಅಂದರೆ ಈಗ ಹೊಸ್ದಾಗಿ ಮಾಡೋಂಥವ್ರಿಗೆ ನೀವು ಮಾಡಿರಿ ಅಂತ ಹೇಳಕ್ಕೆ ಬಯಸ್ತೀರಿ.
ಇಲ್ಲಿ ಮಾಡಕ್ಕೆ ಭಾಳ ಅನುಕೂಲ ಆದ್ರಿ, ಭಾಳ ನೀರು ಅನುಕೂಲ ಇದ್ದರೆ ಮಾತ್ರ.
ಓಕೆ, ಅಂದರೆ ಇದರಲ್ಲಿ ಜಾಸ್ತಿ ಏನು ನೆಗೆಟಿವ್ ಥಿಂಗ್ಸ್ ಏನು ಇಲ್ಲ.
ಏನಿಲ್ಲ, ನಥಿಂಗ್,
ಅಂದರೆ ಬೇರೆ ತೋಟಗಾರಿಕೆಗೆ ಕಂಪೇರ್ ಮಾಡಿದರೆ ಪೇರ್ಲೆಗಾಗಿರ್ಬೋದು, ಈ ಹುಳುಗಳ ಬಾಧೆ ಜಾಸ್ತಿ ಇರುತ್ತೆ, ಕೆಲವೊಂದು ರೋಗಗಳ ಬಾಧೆ ಜಾಸ್ತಿ ಇರುತ್ತೆ.
ಇಲ್ಲ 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 ಹುಳಗಳ ಬಾಧೆನೇ ಇಲ್ಲ, ಇಲ್ಲ ರೋಗಗಳ ಬಾಧೆ ಇಲ್ಲ.
ಸೊ ಇದಕ್ಕೆ ಏನಂತಂದರೆ ಮೇಂಟೆನೆನ್ಸನ್ನು ಕಡಿಮೆ ಅಂತ ಹೇಳ್ತೀರಾ?
ನಾನು ಹೇಳೋದು ಇದಕ್ಕೊಂದು ಲೇಜಿ ಹಾರ್ಟಿಕಲ್ಚರ್ ಅಂತಾರೆ ಅದಕ್ಕೆ.
ಹ್ಞೂ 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 ಹ್ಞೂ
ಆ ಕೆಲವು ಮಂದಿ ಇದಕ್ಕೆ ಲೇಜಿ ಹಾರ್ಟಿಕಲ್ಚರ್ ಅಂತ
ಓಕೆ. ಈ ತೋಟಗಾರಿಕೆ ಇಲಾಖೆಗೆ ಬಂದರೆ ನಿಮಗೆ ಎಷ್ಟು ಮಟ್ಟಿಗೆ ಸಪೋರ್ಟ್, ಎಲ್ಲ ರೀತಿ ಸಪೋರ್ಟ್ ಸಿಕ್ಕಿದೆಯಾ ಸರ್?
ಭಾಳ ಭಾಳ ಸಪೋರ್ಟ್ ಇದೆ. ಭಾಳ ಈ ವರ್ಷ ನೋಡ್ರಿ,
ಹಾಂ ಸರ್.
ನನಗೆ ಹಾರ್ವೆಸ್ಟಿಂಗ್ ಚಾರ್ಜು ಕೊಡಿಸಿದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ವರ್ಷ ಕೆಲವು ಇದ್ರ ಸಲುವಾಗಿ ಈ ವರ್ಷ ಯಾವುದೇ ಸರ್ಕಾರದ ಅನುದಾನ ಬಂದಿಲ್ಲ.
ಹ್ಞೂ ಹ್ಞೂ
ನನಗೆ ಬಂದಿರೋದೊಂದೇ ಹಾರ್ವೆಸ್ಟಿಂಗ್ ಚಾರ್ಜ್ ಒಂದೇ.
ಓಕೆ.
ನಮ್ಗೆ ಇನ್ನೂ MSP ಬರ್ಬೇಕಾಗ್ಯದ.
ಹ್ಞೂ ಹ್ಞೂ ಹಾಂ ಸರ್.
ಏನು ಇವೆಲ್ಲ ನೋಡಿದ್ರೆ ಎಲ್ಲರದ್ದು ಸಹಕಾರ ಅದ ನಮ್ಗೆ.
ಓಕೆ.
ತೋಟಗಾರಿಕೆ ಇಲಾಖೆಯವ್ರದ್ದು ಸಹಕಾರ ಅದ, ಕಂಪ್ನಿಯವ್ರದ್ದು ಸಹಕಾರ ಅದ.
ಹ್ಞೂ ಹ್ಞೂ
ಕಂಪ್ನಿಯವ್ರದ್ದಂತೂ ಜಾಸ್ತಿ ಸಹಕಾರ ನಮ್ಗೆ.
ಓಕೆ.
ಕಂಪ್ನಿಯವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿವಿ, ಈ ಹಾರ್ವೆಸ್ಟಿಂಗ್ ಸಲುವಾಗಿ ಒಂದು ಟೀಮ್ ಮಾಡಿರಿ, ಟೀಮ್ ಮಾಡಿ ಪ್ರತಿ ಒಂದು ಊರಿಗೆ ಕಳಿಸ್ರಿ, ನಮ್ಗೆ ಅನುಕೂಲ ಆಗ್ತಂತ ಹೇಳಿವಿ.
ಹಾಂ ಸರ್. ಹ್ಞೂ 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 ಹ್ಞೂ
ನಮ್ಮ ರೀಜನಲ್ ಮ್ಯಾನೇಜರು ಬಸವಕುಮಾರ್ ಸರ್ನು ಹೇಳ್ಯಾರ, ನಾವು ವಿಚಾರ ಮಾಡ್ತೀವಿ ಅಂತ ಹೇಳ್ಯಾರ.
ಓಕೆ. ಹಾಂ ಹಾಂ ಹಾಂ. ಅಂದರೆ ಈಗ ಹೊಸ್ದಾಗಿ ಯಾರಾದರೂ ರೈತರು ಮಾಡಬೇಕಂದ್ರೆ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ sir?
Sir, regional manager Basavakumar sir ಅಂತಾರೆ, ಅವ್ರನ್ನ ಭೇಟಿ ಆಗ್ಬೇಕು.
ಓಕೆ, ಅವ್ರನ್ನ ಭೇಟಿ ಆಗ್ಬೇಕು.
ಅವ್ರು ಭೇಟಿ ಆದ್ಮ್ಯಾಕ ಅವ್ರು ಇಲ್ಲಿ ಒಬ್ರು AGM Devaraj ಅಂತಾರೆ, ಅವ್ರನ್ನ ಭೇಟಿ ಆಗ
ಹ್ಞೂ ಹ್ಞೂ ಹ್ಞೂ. ಈಗ ನಾನು ವೀಡಿಯೋ ನೋಡೋಂಥ ವೀಕ್ಷಕರಿಗೆ ನಾನು ಏನಾದರೂ ನಂಬರ್ ರೆಫರ್ ಮಾಡೋದಾಯ್ತು ಅಂತಂದರೆ ನಾನು ಅವ್ರ ಪರ್ಮಿಷನ್ ತಗೊಂಡು ನಾನು ವೀಡಿಯೋ ಡಿಸ್ಪ್ಲೇನಲ್ಲಿ ಹಾಕ್ಬೋದಾ ಸರ್ ಅವ್ರ ನಂಬರ್ನ?
ನಾವು ಬಸವಕುಮಾರ್ ಸರ್ದು ನಂಬರ್ ಕೊಡ್ತೀವಿ. ಅವ್ರ ನಂಬರ್ ತಗೊಂಡು ಹಾಂ ಮಾಡ್ಬೋದು ಅವ್ರನ್ನ.
ಯಾರಾದರೂ ಮಾಡೋ ಇಂಟ್ರೆಸ್ಟ್ ಇದ್ದವರು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಸರ್? ಈ ಜಿಲ್ಲೆಯಲ್ಲಿ ಅಂದರೆ ಇನ್ನೊಂದು ಜಿಲ್ಲೆಯಲ್ಲಿ ಕೂಡ ಜನ ನೋಡ್ತಿರ್ತಾರೆ.
ಎಲ್ಲಾದ್ರೂ ಮಾಡ್ಬೋದು.
ಸೊ ಅವ್ರ ನಂಬರ್ನ ನಾನು ಡಿಸ್ಪ್ಲೇನಲ್ಲಿ ಅವ್ರ ಪರ್ಮಿಷನ್ ತೊಗೊಂಡು ಹಾಕಿರ್ತೀನಿ. ದಯವಿಟ್ಟು ಅವ್ರನ್ನ ಯಾರಾದರೂ ಇಂಟ್ರೆಸ್ಟ್ ಇದ್ದು ಮಾಡ್ತೀನಿ ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿಕ್ಕೆ ಬಯಸ್ತೀನಿ. ಮತ್ತೇನು ಹೇಳಿಕ್ಕೆ ಬಯಸ್ತೀರಿ ಸರ್? ಅಂದರೆ ನೀವು ಈಗ ನಿವೃತ್ತಿ ಜೀವನನ ಆರಾಮದಾಯಕವಾಗಿ
ಇಲ್ಲ, ನನ್ನ ಒಂದು ಆಸೆ ಏನಿದೆ, ಮಧ್ಯದಲ್ಲಿ ಕೋಕ್ ಹಾಕ್ಬೇಕಂತ ಭಾಳ ಆಸೆ ಈಗ ಒಂದು 5 ವರ್ಷದಿಂದ.
ಹ್ಞೂ ಹಾಂ ಸರ್.
ಅದು ನನಗೆ ಆಸೆ ನೆರವೇರವಲ್ದು.
ಹಾಂ ಹಾಂ ಹಾಂ.
ಯಾಕಂದರೆ ಇಲ್ಲಿ ಮಾರ್ಕೆಟು ಶಿವಮೊಗ್ಗ ಅದ, ಕ್ಯಾಂಪ್ಕೋ ಅದ, ಮತ್ತು ಬೇರೆ ಕಡೆ ಇಲ್ಲ.
ಹ್ಞೂ ಓಕೆ. ಹಾಂ ಹಾಂ.
ನಾನು Cadbury's company state officer Satyanarayana Bhat ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ.
ಓಕೆ
ಅವರು ಬರ್ರಿ, ನಾನು ನಿಮ್ಗೆ ಸಸಿ ಕೊಡಿಸ್ತಂತ ಹೇಳಿದರು.
ಓಕೆ. ಹ್ಞೂ ಹ್ಞೂ ಹ್ಞೂ.
ನಾನು ಈ ವರ್ಷ ವಿಚಾರ ಮಾಡಿ ಮಾಡ್ಬೇಕಂತ.
ಸರ್, ಇವಾಗ ಡ್ರಿಪ್ಪು ಒಂದು ಗಿಡಕ್ಕೆ ಎಷ್ಟು ಯಾವ ಥರ ಅಂದರೆ ಹೆಂಗೆ ಹೆಂಗೆ ಲೈನ್ ಮಾಡಿದ್ರಿ ಎಷ್ಟು?
2 ಲೈನ್ ಇರ್ತವೆ ಎಲ್ಲ ಕಡೆ.
ಓಕೆ,
ನಾನು ಇದು ರೌಂಡ್ ಶೇಪ್ನೇ ಮಾಡೀನಿ, ರೌಂಡ್ ರೌಂಡ್ ಈ ರೌಂಡ್ ಶೇಪ್ನಲ್ಲಿ ಮಾಡೀನಿ.
ರೌಂಡ್ ಶೇಪಲ್ಲಿ ಮಾಡಬೇಕು. ಹಾಂ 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 ಹಾಂ. ಇಲ್ಲಿ ನೀರು ಬೀಳುತ್ತೆ, ಒಂದೇ ಕಡೆ ನೀರು ಬೀಳುತ್ತಾ ಸರ್ ಇದು?
ಇಲ್ಲ, 2 ಕಡೆ ಬೀಳ್ತಾವ.
ಎರಡು ಕಡೆ ಬೀಳುತ್ತಾ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ. ಈ ಒಟ್ಟಿನಲ್ಲಿ ಒಂದು ಗಿಡ ಸುತ್ತ ಎರಡು ಕಡೆ ನೀರು ಬೀಳೋ ಥರ.
2-3 ಕಡೆ, 2-3 ಕಡೆ ಬಿಡಂಗೆ ಮಾಡೀನಿ ಸರ್.
ಹಾಂ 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 ಹಾಂ. ಇದೆಲ್ಲ ಕಡ್ದು ಹಾಕಿದಿರಲ್ಲ ಸರ್, ಇದನ್ನ ಹೆಂಗೆ ಏನು ಮಾಡ್ತೀರಿ ಇದನ್ನು?
ಈಗ ಇದನ್ನ ಒಂದು ಶ್ರೆಡ್ಡರ್ ಅಂತ ಬರ್ತಾರೆ.
ಓಕೆ.
ಶ್ರೆಡ್ಡರು, ಆ ಶ್ರೆಡ್ಡರ್ ಬಂತಂದ್ರೆ ನನಗೆ ಆ ಒಂದು ವೆಹಿಕಲ್ ತಂದು ಅದನ್ನ ಕ್ಲೀನ್ ಮಾಡಿ ಮಾಡ್ಕೊಂತ ಈ ವಿಜಯವಾಡದವ್ರು ಕೂಡ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ. ಓಕೆ.
ಅವ್ರು ಹೇಳಿದ ಪ್ರಕಾರ ಹಿಂಗೆ ಹಾಕ್ಸಿವಿ ಈಗ.
ಹಾಂ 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 ಹಾಂ.
ಹ್ಞೂ
ಅಂದರೆ ಈಗ ಇದನ್ನು ಪೌಡ್ರ್ ಮಾಡಿ ಮತ್ತೆ ಇದಕ್ಕೆ ಗೊಬ್ಬರ ಕೊಡೋದು.
ಇಲ್ಲ ಚೆಲ್ಲಿ ಬಿಡೋದು, ಅದು ತಾನೇ ಸಾವಯವ ಗೊಬ್ಬರ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ.
ಹ್ಞೂ
ಈಗ ಅದು ಕಸ ಬೆಳೆದೈತಲ್ಲ ಸರ್ ಗ್ರೀನ್ ಆಗಿ?
ಅದಕ್ಕೆ ನಾವು ಅದಕ್ಕೆ ಏನು ಮಾಡಂಗಿಲ್ಲ.
ಹಾಂ,
ನಾವೇನು ಮಾಡ್ತೀವಿ ಅಂದ್ರೆ ಇನ್ನೊಂದು 4 ದಿವಸ ಬಿಟ್ಟು ಕಳೆನಾಶ ಕೊಡ್ಬಿಡುತ್ತೆ.
ಕಳೆನಾಶಕ ಕೊಡ್ತೀರ ಅಂದರೆ ಈ ಟಿಲ್ಲರ್ ಗಿಲ್ಲರ್ ಹೊಡಿಲಿಕ್ಕೆ ಏನು ಬರಲ್ಲ ಸರ್?
ಟಿಲ್ಲರ್ ಹೊಡೆಯಂಗಿಲ್ಲ, ಯಾಕಂದ್ರೆ ಇವು ರೂಟ್ಸ್ ಮ್ಯಾಗ ಇರ್ತಾವ.
ಹಾಂ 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 ಹಾಂ.
ಹ್ಞೂ ಯಾಕೆ ಏನು ಕಳೆ ಗಿಡ ಏನು ಹೊಡೆಯಂಗಿಲ್ಲ, ಮಾಡಂಗಿಲ್ಲ
ಈ ಬೇರುಗಳ ಮೇಲೆ ಇರೋದ್ರಿಂದ ನಾವು ಯಾವುದೇ ರೀತಿ ಉಳುಮೆ ಮಾಡಂಗಿಲ್ಲ ಸರ್ ಹೊಲ. ಹಾಂ ಹಾಂ. ಹಿಂಗೆ ಮಣ್ಣು ಇದ್ರ ಮೇಲೇ ನಾವು ಕಸ ಕ್ಲೀನ್ ಮಾಡ್ಕೋಬೇಕಷ್ಟೇ.
ಅಷ್ಟೇ ರೀ.
ಹಾಂ ಹಾಂ ಹಾಂ. ಇದು ಪೌಡ್ರ್ ಮಾಡೋಕ್ಕೆ ಏನು ಮಷಿನ್ ಹೆಂಗೆ ಸರ್, ಬಾಡಿಗೆ ಬರುತ್ತಾ?
ಅದು ಶ್ರೆಡ್ಡರ್ ಅಂತಿದೆ ರೀ, ಶ್ರೆಡ್ಡರ್ ಅಂತಿದೆ.
ಹಾಂ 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 ಹಾಂ
ಅದು 50 H motor ಮೇಲ್ಪಡ್ಬೇಕು ಟ್ರ್ಯಾಕ್ಟರ್, ಅದರಿಂದ ಮಾಡಕ್ ಸಾಧ್ಯ.
ಹಾಂ ಹಾಂ ಹಾಂ. Okay okay okay. ಈಗ ಎಷ್ಟನೇ ವರ್ಷದ ಗಿಡ ಸರ್ ಇವಾಗ ಇವು?
ಇವು 17 ವರ್ಷ ರೀ, 16 ವರ್ಷ ಮುಗಿತ್ರಿ.
17ನೇ ವರ್ಷ. ಹಾಂ ಹಾಂ.
ಹಾಂ ಹಾಂ ಅಂದರೆ 4ನೇ ವರ್ಷದಿಂದ ನಿಮ್ಗೆ ಫಲ ಕೊಡಲಿಕ್ಕೆ ಶುರು ಮಾಡಿದೆ.
ಶುರು ಮಾಡ್ಯಾರ.
Okay okay. ಮತ್ತೇನು ಹೇಳಿಕ್ ಬಯಸ್ತೀರಾ ಸರ್ ಇವಾಗ ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಏನಾದರೂ ಸಲಹೆ ಕೊಡೋದಾಯ್ತು ಅಂತಂದರೆ?
ನೋಡಿ ಸರ್, ನನಗೆ ಅನಿಸ್ಮಟ್ಟಿಗೆ ನೀರು ಸಫಿಷಿಯೆಂಟ್ ಇದ್ದರೆ ಇದು ಭಾಳ ಚಲೋ ಮಾಡೋದು.
ಹಾಂ ಸರ್. ಓಕೆ. ಹ್ಞೂ.
ಆಮೇಲೆ ಇದು ನಮ್ಮ ಒಂದು ಎಡಬೆಳೆ ಕೊರತೆ ನೀಗಿಸ್ಬೇಕಾದ್ರೆ ಇದು ಅವಶ್ಯಕತೆ.
ಹಾಂ ಸರ್.
ಆದರೆ ಈಗ ಒಂದು ಸೆಂಟ್ರಲ್ ಗೌರ್ಮೆಂಟ್ನಾಗ ಒಂದು ಆಯಿಲ್ ಪಾಮ್ ಮಿಷನ್ ಅಂತಲೂ ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ. ಓಕೆ
ಒಂದು 11,000 ಕೋಟಿ ಅದಕ್ಕೆ ಸಪ್ರೇಟ್ ಒಂದು ಮಿಷಿನ್ ಮಾಡಿ ಇದು ಮಾಡ್ಯಾರ.
ಓಕೆ. ಹಾಂ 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 ಹಾಂ.
ಆದರೆ ಇನ್ನೂ ಅದನ್ನು ಇಂಪ್ಲಿಮೆಂಟ್ ಆಗಿಲ್ಲ.
ಹ್ಞೂ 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 ಹ್ಞೂ.
ಯಾಕಂದರೆ ಇವು ಕೆಲವು ಆಫೀಸರ್ಸು ಎಲ್ಲರೂ ಆ್ಯಕ್ಟಿವ್ ಆಗಿ ಇದು ಮಾಡಿದರೆ ಏನು ಸ್ವಲ್ಪ ಜಲ್ದಿ ಕಾರ್ಯಗತ ಆಗ್ತಂತ ನನ್ನ ಅಭಿಪ್ರಾಯ.
ಓಕೆ. ಹಾಂ ಹಾಂ ಹಾಂ. ಈ ಅಂದರೆ ಈ ಪೇಮೆಂಟ್ ಸಿಸ್ಟಮ್ ಎಲ್ಲ ಹೆಂಗಿರುತ್ತೆ ಸರ್? ಈಗ ನೀವು ಎಲ್ಲಿ ಈಗ ಹಾರ್ವೆಸ್ಟ್ ಮಾಡಿದ ನಂತರ ಅದನ್ನು ಎಲ್ಲಿಗೆ ತಗೊಂಡೋಗಿ ಕೊಡಬೇಕಾಗತ್ತೆ?
ಭಾಳ ಚೆನ್ನಾಗಿದೆ ಸರ್. ಪ್ರತಿ ಸರ್, ನಾವು ಹಾರ್ವೆಸ್ಟ್ ಮಾಡೋದಕ್ಕೆ ಪೂರ್ವದಲ್ಲಿ ಇಲ್ಲಿ ಫೀಲ್ಡ್ ಆಫೀಸರ್ ಇರ್ತಾರೆ, 3F ಕಂಪ್ನಿಯವರು.
ಹಾಂ ಸರ್. ಹಾಂ ಹಾಂ. ಓಕೆ
ಸರ್, ನಾಳೆ ನಮ್ಮದು ಕಟಿಂಗ್ ಇದೆ ಅಂತ ಹೇಳ್ತೀವಿ.
ಓಕೆ.
ಅವರು ಕಟಿಂಗ್ ಆಯ್ತು ಅಂತಾರೆ.
ಹಾಂ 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 ಹಾಂ.
ಕಟಿಂಗ್ ಮಾಡಿದ್ಮ್ಯಾಕ ಅವರೇ ವೆಹಿಕಲ್ ತಗೊಂಬಂದು ಒಯ್ತಾರೆ.
ಅವ್ರದ್ದೇ ಅಂದರೆ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ನಿಮ್ದೇನಿರಲ್ಲ, ಅವರೇ ಬಂದು ತೋಟಕ್ಕೆ ಬಂದು ಬೈಬ್ಯಾಕ್ ಮಾಡ್ದಂಗೆ.
ಅವ್ರದ್ದು ವೆಹಿಕಲ್ ಏನಿಲ್ಲ, ಕಟ್ ಮಾಡಿ ಕೊಟ್ರಾಯ್ತು. ಬೈವಾಗ ಅಲ್ಲಿ ವೇ ಬ್ರಿಡ್ಜ್ಗೆ ಹೋಗ್ತೀವಿ, ವೇಮೆಂಟ್ ಮಾಡಿ ಇದು ಒಂದು ರಿಸಿಪ್ಟ್ ಕೊಡ್ತಾರೆ.
ಹಾಂ. ಓಕೆ.
ಆ ರಿಸಿಪ್ಟ್ ಪ್ರಕಾರ 1ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ ನೀವು ಎಷ್ಟೇ ಕಳಿಸ್ರಿ, 10, 12ನೇ ತಾರೀಕಿಗೆ ಪೇಮೆಂಟ್ ಆಗ್ತದೆ.
ಎಷ್ಟು ಟನ್ ಆಯಿತು ಅಂತ. ಹಾಂ ಹಾಂ ಹಾಂ. ಪೇಮೆಂಟ್ ಆಗುತ್ತೆ. ಅಂದರೆ ಪೇಮೆಂಟಿನ ಕೊರತೆ ಇಲ್ಲಿವರೆಗೆ ಯಾವುದೂ ಆಗಿಲ್ಲ ಸರ್.
ಪೇಮೆಂಟ್ ಪ್ರಾಬ್ಲಮ್ ಆಗಿಲ್ಲ.
ಪ್ರತಿ ತಿಂಗಳ ನಿಮಗೆ ರೊಟೇಷನ್ ಆಗ್ತಾ ಇದೆ ಕರೆಕ್ಟಾಗಿ. ಅಂದರೆ ಒಳ್ಳೇದಲ್ಲ ಸರ್ ಹಂಗಿದ್ರೆ ಪೇಮೆಂಟ್. ಯಾಕಂದರೆ ಯಾವ ರೈತ ಭಯ ಪಡೋಂಥ ವಿಚಾರ ಏನಿಲ್ಲ.
ಪೇಮೆಂಟ್ ಇಲ್ಲ, ವಿಚಾರ ಇಲ್ಲ ಇಲ್ಲ
ಯಾಕಂದರೆ ಕೆಲವೊಂದು ಸಾರಿ ಪೇಮೆಂಟ್ ಕಾರಣಾಂತರದಿಂದ ಲೇಟ್ ಆಗೋದು ಅದು ಇದು ಏನು ನಡೆದಿಲ್ಲ.
ಇಲ್ಲ, ನಾವು ನೋಡ್ತವಲ್ಲ, ಇದು ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ತುಂಬ ಧನ್ಯವಾದಗಳು ಶರಣಪ್ಪ ಸರ್ ಅವರೇ.
ನಮಸ್ಕಾರ.
ನಿಮಗೆ ಮುಂದಿನ ಜೀವನ ಸುಖವಾಗಿರಲಿ, ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋಗಾಗಿ ನಾನು ಮತ್ತೆ ಇನ್ನೊಂದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಅನಿಸಿಕೆನ ಮೆಸೇಜ್ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.